ಶಶಿರೇಖಾ, ಇವತ್ತು ದೀಪಾವಳಿ ಮಾರನೇ ದಿವಸನೇ ಬೈರಮಂಗಲ ಗ್ರಾಮ, ಇದು ಬೆಂಗಳೂರು ದಕ್ಷಿಣ ಜಿಲ್ಲೆ ರಾಮನಗರ ತಾಲೂಕಿನಲ್ಲಿ ಬರುತ್ತೆ. ಈ ಗ್ರಾಮದಲ್ಲಿ ಇವತ್ತು ಪಂಜಿನ ಮೆರವಣಿಗೆಯನ್ನ ರೈತರು ಹೋರಾಟ ಮಾಡ್ತಾ ಇದ್ದಾರೆ. ಕಾರಣ ಏನಂದ್ರೆ, ಏನು ಟೌನ್ಶಿಪ್ಗಾಗಿ ರಾಜ್ಯ ಸರ್ಕಾರ ಅವರ ಭೂಮಿಯನ್ನ ಕಿತ್ಕೊಳ್ಳುವಂತ ಷಡ್ಯಂತ್ರ ಮಾಡ್ತಾ ಇದೆ. ಏನು ಅವರ ಭೂಮಿ ಇದೆಯಲ್ಲ, ಅದು ಚಿನ್ನದ ಬೆಳೆ ಬೆಳೆಯುವಂತಹ ಭೂಮಿಯನ್ನ ಕಿತ್ಕೊಳ್ಳಕ್ಕೆ ಸರ್ಕಾರ ಷಡ್ಯಂತ್ರ ಮಾಡ್ತಾ ಇದೆ. ಸರ್ಕಾರಕ್ಕೆ ಭೂಮಿ ತೆಗೆದುಕೊಳ್ಳೋದಕ್ಕೆ ಅವಕಾಶ ಇರೋದು ಕೇವಲ ಬಂಜರು ಭೂಮಿಯನ್ನ ಮಾತ್ರ. ಆದ್ರೆ ಅಲ್ಲಿಯ ಶಾಸಕರು ರಾಮಕೃಷ್ಣ, ಕ್ಷಮಿಸಿ, ಬಾಲಕೃಷ್ಣ ಇದಕ್ಕೆ ಈ ಷಡ್ಯಂತ್ರ ಕುತಂತ್ರದ ಒಂದು ರೂವಾರಿಯಂತೆ ಕಾಣಿಸ್ತಾ ಇದ್ದಾರೆ ಮೇಲ್ನೋಟಕ್ಕೆ. ಯಾಕಂದ್ರೆ ಅವರು ಕಳೆದ 41 ದಿವಸದಿಂದ ರೈತರು ಒಂದು ಪ್ರತಿಭಟನೆ ದಾರಿಯಲ್ಲಿ ಇದ್ರೂ ಸಹ ಅವರು ಬಂದು ಭೇಟಿಯಾಗಿಲ್ಲ. ಇವರೇನ್ ರಾಜ ಮಹಾರಾಜರ? ನಾವು ಸಹ ಅಮೆರಿಕ ತರ ಹೇಳೋಣ, no kings, we don't want any kings. Sir ಹೇಳಿ ಸರ್, ನಮ್ ಜೊತೆ ಈಗ ಈ ವಿಷಯಕ್ಕೆ ಸಂಬಂಧಿಸಿದಂತೆ ಮಾತನಾಡ್ತಾರೆ ಬಿಡದಿಯ ಪ್ರಕಾಶ್ ಅವರು. ಪ್ರಕಾಶ್ ಅವರೇ ಮಾತಾಡಿ.
ನಮಸ್ತೆ ಮೇಡಮ್.
ನಮಸ್ತೆ ನಮಸ್ತೆ ಸರ್. ಇವರೆಲ್ಲ ರಾಜರ ತರ ಆಡ್ತಾ ಇದ್ದಾರೆ. ಈ ರಾಜರನ್ನ ನಾವೆಲ್ಲ ಉಚ್ಚಾಟನೆ ಮಾಡಬೇಕು. ನಿಮ್ಮ ಚಳವಳಿ ಯಾವ ದಿಕ್ಕಿನಲ್ಲಿ ಸಾಗಿದೆ?
ಮೇಡಮ್, ಕಳೆದ ಮಾರ್ಚ್ 11ನೇ ತಾರೀಕಿನ ನಾವು ಕಂಟಿನ್ಯೂಸ್ ಆಗಿ ನಾವು ಎಲ್ಲಾ ರೀತಿಯ ಪ್ರತಿಭಟನೆಗಳು, ಮನವಿ ಪತ್ರಗಳು, ಸರ್ಕಾರಕ್ಕೆ ಮನವಿ ಪತ್ರಗಳು, ಸಚಿವರಿಗೆ, ಶಾಸಕರಿಗೆ, ಜಿಲ್ಲಾಡಳಿತಾಧಿಕಾರಿಗಳಿಗೆ, ಗ್ರೇಟರ್ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಅಧಿಕಾರಿಗಳಿಗೆ ನಾವು ಸಾಕಷ್ಟು ಮನವಿಗಳು ಕೊಟ್ಟಿದೀವಿ, ಪಾದಯಾತ್ರೆಗಳು ಮಾಡಿದೀವಿ, ಕಳೆದ ಒಂದು 6 ಬಹಿರಂಗ ಸಭೆಗಳು ಮಾಡಿದೀವಿ. 241 ದಿನದಿಂದ ನಾವು ಕಂಟಿನ್ಯೂಸ್ ಆಗಿ ನಾವು ಹೋರಾಟ ಪ್ರಾರಂಭ ನಡೀತಾನೆ ಇದೆ ಈ ಭೂಸ್ವಾಧೀನ ವಿರುದ್ಧ.
ಅಂದ್ರೆ ನೀವು 241 ದಿನ ಹೇಳಿದ್ ನನಗೆ ಹಾ
241 ದಿನ ಪ್ರತಿಭಟನೆಗಳು ಮತ್ತೆ ಧರಣಿಗಳು ಮಾಡಿದೀವಿ.
ಹಾ
ಅಹೋರಾತ್ರಿ ಧರಣಿ ಅಂದ್ರೆ ರಾತ್ರಿ ಮತ್ತು ಹಗಲು ಕಂಟಿನ್ಯೂಸ್ ಆಗಿ 41 ದಿನ.
ಹ್ಮ್ ಹ್ಮ್
41 ದಿನ ನಾವು ರಸ್ತೆ ಪಕ್ಕದಲ್ಲಿ ಮಲ್ಕೊಂಡು, ದೇವಸ್ಥಾನ ಕೆಳಗಡೆ, ಮರದ ಕೆಳಗಡೆ ಅಲ್ಲೇ ನಾವು ಮಲ್ಕೊಂಡು ಅಲ್ಲೇ ರಾತ್ರಿ ಸಹ ಧರಣಿ ಮಾಡಿದೀವಿ. ಹಗಲು ರಾತ್ರಿ ಧರಣಿ ಮಾಡ್ತಾ ಇದೀವಿ ಕಳೆದ 41 ದಿನದಿಂದ. ಇಲ್ಲಿವರೆಗೂ ಜಿಲ್ಲಾಡಳಿತ ಆಗಲಿ, ಸರ್ಕಾರದ ಪ್ರತಿನಿಧಿ ಆಗಲಿ, ಇಲ್ಲ ಜನಪ್ರತಿನಿಧಿಗಳಾಗಲಿ ರೈತರನ್ನ ಭೇಟಿ ಮಾಡುವಂತ ಸೌಜನ್ಯನೂ ಸಹ ಅವ್ರ ಮಾನವೀಯತೆಯೂ ಸಹ ತೋರಿಸಿಲ್ಲ.
ಹ್ಮ್ ಈಗ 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 ರೈತ ಸಂಘಟನೆಗಳೆಲ್ಲ ನಿಮ್ಮ ಜೊತೆ ಸೇರಿದ್ದಾರೆ ಸರ್. ನೀವೆಲ್ಲ ರೈತರು ಒಗ್ಗಟ್ಟಾಗಿದ್ದೀರಾ ಈ ವಿಷಯದಲ್ಲಿ?
ಹೌದೌದು ಹೌದು ಮೇಡಮ್, ರೈತರುಗಳು
ಎಷ್ಟು ಭೂಮಿಯನ್ನ ನಿಮ್ಮ ಜೊತೆ ಇವಾಗ ಟೌನ್ಶಿಪ್ ಗೆ ಅಂತ ವಶಪಡಿಸ್ಕೋಬೇಕಂತಿದ್ದಾರೆ ಇವರು?
ಈಗ ಒಟ್ಟು ಇದು 9,100 ಎಕರೆ ಟೌನ್ಶಿಪ್ಗೆ ಅಂತ ವಶಪಡಿಸ್ಕೊಳ್ಳೋಕೆ ಕೈ ಹಾಕಿದ್ದಾರೆ. 2 ಗ್ರಾಮ ಪಂಚಾಯತ್, 10 ಕಂದಾಯ ಗ್ರಾಮಗಳು.
ಈಗ ಟೌನ್ಶಿಪ್ ಮಾಡಿ ನಿಮ್ಗೆ ಗೊತ್ತಿದ್ಯಾ, ಎಲ್ಲಾ ವಿಲ್ಲಾಗಳು ಮಾಡ್ತಾರೆ, ಪರಭಾಷಿಕರಿಗೆ ಮಾರ್ತಾ ಹೋಗ್ತಾರೆ.
ಹೌದು
ಸ್ಥಳೀಯ ಇದು ನಿಮ್ಗೆ ಭೂಮಿ ಕಿತ್ಕೊಳ್ಳೋದ್ರ ಜೊತೆ ಯಾವ್ಯಾವ ಸಮಸ್ಯೆ ಬರ್ತವೆ ಅಂದ್ರೆ, ಇವತ್ತು ನವೆಂಬರ್ ಬರ್ತಾ ಇದೆ, ಕನ್ನಡಿಗರೆಲ್ಲ ಮೂಲೆ ಗುಂಪಾಗ್ತಾ ಇದ್ದಾರೆ.
ಹೌದು
ಇವ್ ಕೆಲವೇ ಕೆಲವು ಬೆರಳೆಣಿಕೆ ರಾಜಕಾರಣಿಗಳು ಶ್ರೀಮಂತರಾಗ್ಬೇಕಾಗಿತ್ತು.
ಹೌದು ಹೌದು ಹೌದು
ಆಗ್ಬೇಕಾಗಿರೋ ಕಾರಣಕ್ಕೆ ಅವರ ಐಷಾರಾಮಿ ಜೀವನಕ್ಕೆ ಇವತ್ತು ಅವರು ಕಿಂಗ್ಸ್ ತರ ಮೆರಿತಾ ಇದ್ದಾರೆ.
ಹೌದು.
We don't want any kings ಅಂತ ಹೇಳಿ ನೀವು ಹೇಳ್ತಾ ಇದ್ದೀರಾ ಈಗ.
ಇದು ಸರ್ಕಾರ ಏನಂದ್ರೆ ಜನಪ್ರತಿ ಸರ್ಕಾರ ಮಾಡ್ತಿದ್ದು ರಿಯಲ್ ಎಸ್ಟೇಟ್ ಆಫೀಸ್ ಆಗ್ಬಿಟ್ಟಿದೆ ಸ್ಟೇಟ್ ಗೌರ್ಮೆಂಟ್.
ರಿಯಲ್ ಎಸ್ಟೇಟ್ ಆಫೀಸ್, ಖಂಡಿತ ನೀವು ಕರೆಕ್ಟ್ ಒಳ್ಳೆ ಮಾತು ಹೇಳಿದ್ರಿ.
ಎಸ್, ಇದು ವಿಧಾನಸೌಧ ಒಂದು ರಿಯಲ್ ಎಸ್ಟೇಟ್ ಆಫೀಸ್ ಆಗಿದೆ.
ಹಾ
ಈಗ ಬೆಂಗಳೂರು ಸುತ್ತಮುತ್ತ 50 ಕಿಲೋಮೀಟರ್ ಸುಮಾರು ಒಂದು 80,000 ಎಕರೆನ ಈ 2 ವರ್ಷ ನೋಟಿಫಿಕೇಶನ್ ಮಾಡಿದ್ದಾರೆ.
ಹ್ಮ್
ಅದ್ರಲ್ಲಿ ನಮ್ದು ಮೊದಲನೇ ಹಂತದಲ್ಲಿ ತಗೊಂಡಿದ್ದಾರೆ 9,100 ಎಕರೆ.
ಹಾ
ನಮ್ಮ ಇಲ್ಲಿ ಏನಾಗಿದೆ, ಈ ಭಾಗದಲ್ಲಿ 2 ನದಿಗಳು ಇರೋದ್ರಿಂದ ತುಂಬಾ ನೀರಾವರಿ ಮತ್ತು ಫಲವತ್ತಾದ ಭೂಮಿ ಆಗಿರ್ತದೆ.
ಅಂದ್ರೆ ನದಿ ಪಕ್ಕಕ್ಕೆ ಇವರು ರಿಯಲ್ ಎಸ್ಟೇಟ್ ಶುರು ಮಾಡ್ಕೊಂಡ್ಬಿಟ್ಟಿದ್ದಾರೆ ಈಗ.
ಈ ಜಮೀನ್ ಮಧ್ಯದಲ್ಲೇ ನದಿ ಹೋಗುತ್ತೆ. ವೃಷಭಾವತಿ ಚಾನಲ್ 8 ಕಿಲೋಮೀಟರ್ ಒಂದು ಚಾನಲ್ ಹರಿತದೆ.
ಹಾ
ಚಾನಲ್ ಹರಿತಾ ಇದೆ ಅಂತಂದ್ರೆ ಕಂಪ್ಲೀಟ್ಲಿ ವ್ಯವಸಾಯಕ್ಕೆ ಯೋಗ್ಯವಾದ ಭೂಮಿ.
ಹಾ
ಸೊ 90% ನೀರಾವರಿಯಿಂದ ಕೂಡಿದೆ. ಮತ್ತೆ ಸುಮಾರು 4 ಲಕ್ಷ ತೆಂಗಿನ ಮರ ಇದೆ. ಬೇರೆ ಮರಗಳು ಸೇರಿಸಿ 8ರಿಂದ 10 ಲಕ್ಷ ಮರಗಳಿದೆ.
ಹ್ಮ್
ತಿಂಗಳಿಗೆ ನಾವು ಬೆಂಗಳೂರಿಗೆ 6 ಲಕ್ಷ ಲೀಟರ್ KMF ಹಾಲು ಕೊಡ್ತಾ ಇದೀವಿ.
ಹ್ಮ್
1 ಲಕ್ಷ ಲೀಟರ್ ನಾವು ಸ್ಥಳೀಯವಾಗಿ ಬಳಸ್ಕೊಳ್ತೀವಿ. ಅಂದ್ರೆ ಮನೆಗಳೆಲ್ಲ ಕುಟುಂಬ 2 ಪಂಚಾಯತಿಗೆ 10 ಗ್ರಾಮಗಳು.
ಹ್ಮ್
ಉಳಿಕೆ 6 ಲಕ್ಷ ಲೀಟರ್ ನಾವು KMF ಕೊಡ್ತಾ ಇದೀವಿ.
ಹ್ಮ್
ಒಂದು ತಿಂಗಳಿಗೆ 8 ಲಕ್ಷ ನಾವು ರೇಷ್ಮೆಯಿಂದ ಬೆಳೀತಾ ಇದೀವಿ. ರೇಷ್ಮೆಯಿಂದ ಇನ್ಕಮ್ ಇದೆ ರೈತರಿಗೆ.
ಹ್ಮ್
ಇಲ್ಲಿ ಮುಖ್ಯ ಉದ್ಯೋಗ ರೇಷ್ಮೆ ಮತ್ತು ಹೈನುಗಾರಿಕೆನೆ. ನಾವು ಇಲ್ಲಿಗೆ ಬಂದಂತ ಮಾಧ್ಯಮದವ್ರು ಬಂದಿದ್ದಾರೆ, ಅಧಿಕಾರಿಗಳು ಬಂದು ವೀಕ್ಷಣೆ ಮಾಡ್ಕೊಂಡು ಹೋಗಿದ್ದಾರೆ. ಎಲ್ಲರಿಗೂ ಗೊತ್ತು ಮರ ಗಿಡಗಳಿರೋ ಹೈನುಗಾರಿಕೆ ನೀರಾವರಿ ಇದೆ ಅನ್ನೋದು.
ಹ್ಮ್
ಇಲ್ಲಿ ಸುವರ್ಣಮುಖಿ ಮತ್ತೆ ವೃಷಭಾವತಿ 2 ನದಿ ಈ ಜಮೀನ್ ಮಧ್ಯದಲ್ಲೇ ಹರಿದು ಹೋಗೋದ್ರಿಂದ ತುಂಬಾ ವ್ಯವಸಾಯಕ್ಕೆ ಯೋಗ್ಯವಾದ ಭೂಮಿ ಇದೆ.
ಹ್ಮ್ ಹ್ಮ್
ಸೊ ಇಂಥ ಒಂದು ಫಲವತ್ತಾದ ಭೂಮಿ ತಗೊಂಡ್ರೆ ಆಹಾರ ಭದ್ರತೆಗೆ ಏನಾಗ್ಬೋದು? ಈಗ ಫಾರ್ ಎಕ್ಸಾಂಪಲ್ ಬೆಂಗಳೂರು ಏನಾಗಿದೆ ಅಂದ್ರೆ ಕಳೆದ 80-90 ವರ್ಷದ ನಮ್ದು ಕೇವಲ 6% ಇತ್ತು ಪೊಲ್ಯೂಷನ್.
ಹ್ಮ್
ಇವತ್ತು ನಮ್ದು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಹೇಳ್ತಾ ಇದೆ 58% ನಮ್ದು ಪೊಲ್ಯೂಷನ್ ಹೋಗಿದೆ. ಅಂದ್ರೆ ನಾವು ಉತ್ತಮ ಗಾಳಿಯಿಂದ ಹೊರಗೆ ಬಂದ್ಬಿಟ್ಟಿದೀವಿ.
ಹ್ಮ್ ಹ್ಮ್
ನಾವೇನು ಬೆಂಗಳೂರು ಉತ್ತಮವಾದ ವಾತಾವರಣ ಆಕ್ಸಿಜನ್ ಇದೆ ಅಂತ ಅನ್ಕೊಂಡಿದ್ವಿ, ಅದನ್ನ ದಾಟ್ಬಿಟ್ಟಿದೀವಿ.
ಹ್ಮ್
50 ಒಳಗಡೆ ಇದ್ರೆ ಮನುಷ್ಯ ಬದುಕಕ್ಕೆ ಯೋಗ್ಯವಾದ ಗಾಳಿ ಇದು 58% ಹೋಗಿದೆ. ಭವಿಷ್ಯ ಮುಂದಿನ ದಿನಗಳಲ್ಲಿ ಏನ್ ಬೆಂಗಳೂರು ಸುತ್ತಮುತ್ತ ಆನೇಕಲ್ ಆಗ್ಬೋದು, ಶಿಡ್ಲಘಟ್ಟ ಆಗ್ಬೋದು, ದೇವನಹಳ್ಳಿ ಆಗ್ಬೋದು, ಅಥವಾ ಹೊಸಕೋಟೆ ಆಗ್ಬೋದು, ಸೋಲೂರು ಆಗ್ಬೋದು, ಮತ್ತೆ BD extend ಇರ್ಬೋದು, ನಮ್ದು ಇಷ್ಟು ಭೂಮಿನ ಬೆಂಗಳೂರು ಗ್ರಾಮಾಂತರದ ಸುತ್ತಮುತ್ತ ಅಕ್ವೇಷನ್ ಮಾಡ್ಕೊಂಡ್ರೆ ದೆಹಲಿಲಿ ಏನ್ ನಾವು ನೋಡ್ತಾ ಇದೀವಿ 300-400% ಪೊಲ್ಯೂಷನ್, ಅದನ್ನ ಕೇವಲ 10-15 ವರ್ಷ ನಾವು ಬೆಂಗಳೂರು ನೋಡ್ಬೇಕಾದಂತ ಒಂದು ಪರಿಸ್ಥಿತಿ ಬರ್ತಾ ಇದೆ ಮ್ಯಾಮ್.
ಸರ್, ಇವರು ಎಲ್ಲಾ ಕಾಲದಲ್ಲೂ ದುಷ್ಟ ರಾಜರುಗಳಿದ್ರು. ಆ ದುಷ್ಟ ರಾಜರುಗಳಿಗೆ ಎಲ್ಲಾ ಕಾಲದಲ್ಲೂ ನಮ್ಮ ಜನ ಪಾಠ ಕಲಿಸಿದ್ದಾರೆ.
ಹೌದು
ಇವತ್ತು ಇವರು MLA ಆಗಿರೋದೇ ಜನರಿಗೆ ಸೇವೆ ಮಾಡ್ತೀನಿ ಅಂತ ಹೇಳ್ಕೊಂಡು ಇವತ್ತು ನೀವು ಜಾತಿ ರಾಜಕಾರಣದಲ್ಲಿ ಅವ್ರನ್ನ ಗೆಲ್ಸಿರ್ಲಿಲ್ಲ ಅಂದ್ರೆ ಇಂಥ ಪರಿಸ್ಥಿತಿ ಬರ್ತಿರ್ಲಿಲ್ವಾ?
ಹೌದು ಮ್ಯಾಮ್.
ನೀವು ಅವ್ರು ಒಕ್ಕಲಿಗರು ಅಂತ ಹೇಳಿ ಗೆಲ್ಸಿರ್ಬೋದು ನೀವೆಲ್ಲರೂ ಸೇರ್ಕೊಂಡು.
ಇಲ್ಲ, ಅಲ್ಲಿ ನಮ್ಗೆ ಏನಾಗುತ್ತೆ ಅಂದ್ರೆ ಮೇಡಮ್, ಚುನಾವಣೆ ಮುಂಚೆ 6 ತಿಂಗಳು ಮುಂದಾಗಿ ಬಹಿರಂಗವಾಗಿ ನಮ್ಮ ಎರಡು ಪಂಚಾಯತಿ ಬಂದು, ಇದು ಕಳೆದ ಕುಮಾರಸ್ವಾಮಿ ಅವರ ಕಾಲದಲ್ಲಿ ಆಗಿರೋ ನಾವು ಪ್ರಿಲಿಮಿನರಿ ನೋಟಿಫಿಕೇಶನ್ ಆದ್ರಿಂದ ಚುನಾವಣೆ ಗೆದ್ದೆ ನಾನು 6 ತಿಂಗಳು ನನಗೆ ಅವಕಾಶ ಕೊಡಿ, 6 ತಿಂಗಳು ನಾನು ರೈತರುಗಳನ್ನೆಲ್ಲ ಕರೆದಿ ಸಭೆ ಮಾಡ್ತೀನಿ, ನೀವೆಲ್ಲಾರು ಒಕ್ಕಲಾಗಿ ಒಪ್ಕೊಂಡ್ರೆ ಅಕ್ವೇಷನ್ ಮಾಡಿಸ್ತೀನಿ, ಇಲ್ಲ ರೈತರು ವಿರೋಧ ಮಾಡಿದ್ರೆ ಇಮ್ಮಿಡಿಯೇಟ್ ನಾನು 6 ತಿಂಗಳಲ್ಲಿ ಈ ಪ್ರಾಜೆಕ್ಟ್ ನ ಕೈ ಬಿಡಿಸಿ ನಿಮ್ಗೆ ರೈತರು ಮುಕ್ತಿ ಮಾಡಿಸ್ಕೊಡ್ತೀನಿ ಅಂತ ಚುನಾವಣೆ ಪ್ರಣಾಳಿಕೆಯಲ್ಲಿ ಅವರು ಸಹ ಬಹಿರಂಗವಾಗಿ ಹೇಳಿದ್ದಾರೆ, ಬಹಿರಂಗ ಸಭೆಯಲ್ಲಿ ಹೇಳಿದ.
ಹ್ಮ್ ಹ್ಮ್
ಆ ಒಂದು ಭರವಸೆ ನಂಬಿಕೆ ಇಟ್ಕೊಂಡು ನಾವು ಈ ಎರಡು ಪಂಚಾಯತಿಯಿಂದ ಅತ್ಯಂತ ಹೆಚ್ಚಿನ ಮತಗಳಲ್ಲಿ ನಾವು ಗೆಲ್ಸ್ಕೊಟ್ಟಿದ್ದೆ, ಭೂಮಿ ಉಳಿಸ್ಕೊಡ್ತಾರೋ ನಂಬಿಕೆ ಮೇಲೆ ಅವ್ರು ಗೆದ್ದು ಇಲ್ಲಿವರೆಗೂ.
ಹ್ಮ್ ಹ್ಮ್ ಈಗ ನೀವು ಕುಮಾರಸ್ವಾಮಿ ಅವರು ಒಕ್ಕಲಿಗ್ರೆ, ಇವರು ಒಕ್ಕಲಿಗ್ರೆ, ಇವ್ರು ಗೊತ್ತಾಗೋಷ್ಟು ಸಮಸ್ಯೆ ಬೇರೆ ಯಾವ ವ್ಯಕ್ತಿಗೂ ಗೊತ್ತಾಗಲ್ಲ.
ಹೌದು ಹೌದು.
ಆದ್ರೆ ಇವ್ರು ಇವತ್ತು ರಿಯಲ್ ಎಸ್ಟೇಟ್ ಬಿದ್ಬಿಟ್ಟಿದ್ದಾರೆ ಇವರಿಬ್ರು.
ಈಗ ಸರ್ಕಾರದಲ್ಲಿ 3 ಪಕ್ಷಗಳು ಒಂದೇ ನಾಣ್ಯದ 2 ಮುಖಗಳು ಮೇಡಮ್.
ಹಾ
ಆಡಳಿತ ಪಕ್ಷ ಇದ್ದಾಗ ರೈತರು ಕಾಣಲ್ಲ, ಜನ ಕಾಣಲ್ಲ, ಸಾರ್ವಜನಿಕರು ಕಾಣಲ್ಲ. ವಿರೋಧ ಪಕ್ಷದಾಗಿದ್ದಾಗ ಎಲ್ಲಾ ಕಾಣ್ತಾರೆ ಅವ್ರಿಗೆ, ರೈತರನ್ನು ಕಾಣ್ತಾರೆ, ನಿಮ್ ಜೊತೆ ಇದ್ದೀನಿ ಅಂತಾರೆ, ಕಷ್ಟ ಸುಖ ಇರ್ತೀವಿ, ನಿಮ್ ಜೊತೆ ಬರ್ತೀವಿ, ನಮ್ಗೆ ಅವಕಾಶ ಮಾಡ್ಕೊಡಿ.
ಅಲ್ಲ ಅಲ್ಲ, ಈಗ ಮುಖ್ಯಮಂತ್ರಿ ಆಗಿರೋರೆ ಇವತ್ತು ಡಿನೋಟಿಫಿಕೇಶನ್ ಹಿಂಪಡಿತೀನಿ ಅಂತ ಹೇಳಿ ಅವ್ರು ವಾಪಸ್ ಪಡ್ದೇ ಇಲ್ಲ ಇದ್ರಲ್ಲಿ ದೇವನಹಳ್ಳಿಲಿ.
ಸರಿ, ಅದು ಕೇವಲ ಹೇಳಿಕೆಯಲ್ಲೇ ಆಯ್ತು ವಿನಃ ಅದು ಗೆಜೆಟ್ ನೋಟಿಫಿಕೇಶನ್ ಆಗಿ ಸರ್ಕಾರದ ಸುತ್ತೋಲೆ ಹೊರಡಿಸೇ ಇಲ್ಲ.
ಹಾ
ಮತ್ತೆ ಅವ್ರಿಗೆ ಮತ್ತೆ KIADB notice ಹೋಗಿದೆ ದೇವನಹಳ್ಳಿ. ನಾಳೆ ನಮ್ಮ ಪರಿಸ್ಥಿತಿ ಏನಾಗ್ತದೆ ಅಂತ ಗೊತ್ತಾಗ್ತಾ ಇಲ್ಲ.
ಹ್ಮ್
ನಾವು ಮಾಧ್ಯಮದ ಮುಖಾಂತರ ಸರ್ಕಾರಕ್ಕೆ ಒತ್ತಾಯ ಹೇಳೋದಿಷ್ಟೇ,
ಅಲ್ಲ, ಈಗ ಎಷ್ಟ್ ಸಾವಿರ ಜನ ಇದರಿಂದ ಬೀದಿಗೆ ಬೀಳ್ತೀರಾ ಸರ್?
ಕುಟುಂಬ ಸುಮಾರು 5,000 ರಿಂದ 5,500 ಕುಟುಂಬಗಳು ಬೀದಿಗೆ ಬರ್ತವೆ ಮೇಡಮ್. ಕುಟುಂಬಗಳು ಅಂದ್ರೆ ಒಂದು
5,500 ಅಂದ್ರೆ ಕುಟುಂಬದಲ್ಲಿ ಎಷ್ಟ್ ಜನ ಇರ್ತಾರೆ?
18,000 ಪಾಪ್ಯುಲೇಷನ್ ಕುಟುಂಬ ಆಚೆ ಬರ್ತವೆ ಮೇಡಮ್.
18,000 ಜನರನ್ನು ಬುಲ್ಡೋಸರ್ ಹೊಡೆದೊಡ ಕೇಳಿ ಉತ್ತರದಲ್ಲಿ ಅವ್ರು ಮಾಡ್ತಾ ಇದಾರಲ್ಲ ಯೋಗಿ ಆದಿತ್ಯನಾಥ್ ತರ.
ನಾವು ಅದನ್ನ ಕೇಳಿ ಪೊಲೀಸ್ ದೌರ್ಜನ್ಯನ ತಗೊಂಡ್ಬಂದ್ ನಮ್ಮ ಮೇಲೆ ಅಧಿಕಾರ ಬಳಸಕ್ ಹೋದಾಗ ನಾವು ಪೊಲೀಸರು ನೀವು ಒಬ್ರು ಇಬ್ಬರನ್ನ ಅರೆಸ್ಟ್ ಮಾಡಿ ಕೇಸ್ ಮಾಡ್ಬೇಡಿ, ಎಲ್ಲಾ ರೈತರುಗಳನ್ನು ಒಂದ್ ಕೆಲಸ ಮಾಡಿ ವಿಷ ಕೊಟ್ಬಿಡಿ, ನೀರು ಓವರ್ ಟ್ಯಾಂಕ್ ಗ್ರಾಮಗಳಲ್ಲವೇ ಓವರ್ ಟ್ಯಾಂಕ್ ನಾವು ನೀರು ಜೊತೆಗೆ ವಿಷ ಕೊಟ್ಬಿಡಿ, ನಾವೆಲ್ಲ ಕುಡ್ ಸತ್ತೋಗ್ತೀವಿ, ನಿಮ್ ಇಷ್ಟ ಬಂದಂಗ ಪ್ರಾಜೆಕ್ಟ್ ಮಾಡ್ಕೊಳ್ಳಿ, ನಿಮಗೆ ಮನುಷ್ಯತ್ವ ಮಾನವೀಯತೆ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಕಲ್ಪವೃಕ್ಷಗಳು ಕಡಿಬಾರ್ದು, ಎಷ್ಟು ಲಕ್ಷ ಕಲ್ಪವೃಕ್ಷಗಳಿದ್ರೆ ಇಲ್ಲಿ ಬೆಂಗಳೂರು ಒಂದು ಮನೆ ಮುಂದೆ ಒಂದು ಕೊಂಬೆ ಕಡಿಬೇಕಾದ್ರು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಪರ್ಮಿಷನ್ ಬೇಕು ಅಂತಾರೆ.
ಹಾ
10 ಲಕ್ಷ ಮರ ಕಡಿಬೇಕಾದ್ರೆ ಒಂದು ಎನ್ವಿರಾನ್ಮೆಂಟ್ ಡಿಪಾರ್ಟ್ಮೆಂಟ್ ಒಂದು NOC ತಗೋ
ಅಲ್ಲ, ಇವಾಗ ನೀವು ಇದನ್ನ ಏನು ಇದು ಪರಿಸರ ಇಲಾಖೆ ಅವರು ಅದಕ್ಕೆ ಅಬ್ಜೆಕ್ಷನ್ ಮಾಡಿಲ್ವಾ? ಇವ್ರು ಯಾರು ಈಶ್ವರ್ ಖಂಡ್ರೆ ಇದಾರಲ್ಲ.
ನಾವಿನ್ನೂ ಅದು ಅಬ್ಜೆಕ್ಷನ್ ಇಲ್ಲ ಮೇಡಮ್. ನಾವು ಆಲ್ರೆಡಿ ಪರಿಸರ ಇಲಾಖೆ ರಾಮನಗರಕ್ಕೆ ಒಂದು ಮನವಿ ಕೊಟ್ಟಿದೀವಿ.
ಹಾ
ಇದೇನಾದ್ರೆ ಸರ್ಕಾರದ ಆದೇಶ ಆಗಿದೆ ಸರ್, ನಾವು ಸರ್ಕಾರದ ಮಾಡಕ್ಕಲ್ಲಿ ಸರ್ಕಾರದ ಒತ್ತಡ ಏರಿ ಅಂತ ಅಧಿಕಾರಿಗಳು, ಎಲ್ಲಾ ಅಧಿಕಾರಿಗಳು ಕೈ ಕಟ್ಕೊಂತಿದ್ದಾರೆ ಮೇಡಮ್. ಏನು ಮಾಡಕ
ಯಾರು ಸರ್ ಸರ್ಕಾರ ಅಂದ್ರೆ ಬರೀ DK Shivakumar ಮತ್ತೆ ಸಿದ್ದರಾಮಯ್ಯ ಇಬ್ರೇನೆ ಸರ್ಕಾರನ?
ಇದು ಅವ್ರಿಗೆ ಗೆದ್ದವ್ರು ಸಾರ್ವಜನಿಕರು ಅಥವಾ ಪಬ್ಲಿಕ್ ಇಂದ ಸರ್ಕಾರ ಅನ್ನೋದು ಮರ್ತ್ಬಿಟ್ಟಾರೆ.
ಸರ್ಕಾರ ಅಂದ್ರೆ ಒಂದ್ ವ್ಯವಸ್ಥೆ ಅಲ್ವಾ?
ನಮ್ಮ ಅಧಿಕಾರ ನಮ್ದೇ ಸರ್ಕಾರ ಅನ್ನೋ ಒಂದ್ ಮಟ್ಟಕ್ಕೆ ಹೋಗಿದ್ದಾರೆ. ಅಧಿಕಾರಿಗಳು ಎಲ್ಲಾ ಇಲಾಖೆ ಕೈ ಕಟ್ಕೊಂತಿದ್ದಾರೆ. ಕೃಷಿ ಇಲಾಖೆ, ತೋಟಗಾರಿಕೆ, ರೇಷ್ಮೆ ಇಲಾಖೆಗಳಿಗೆಲ್ಲ ಮನವಿ ಕೊಟ್ಟು.
ಅಲ್ಲ, ನಿಮ್ಮ ಕೃಷಿ ಸಚಿವರು ಅವರು ಒಕ್ಲಿಗ್ರೆ, ಚಲುವರಾಯಸ್ವಾಮಿ.
ಹೌದು ಹೌದು,
ಚಲುವರಾಯಸ್ವಾಮಿ ಹೆಂಗ್ ಮಲ್ಕೊಂಡಿದಾನಲ್ಲ ಹಂಗೆ ಇವ್ರು ಮಲಗ್ಬಿಟ್ಟಿದಾರಲ್ಲ. ಒಂದು ದಿವ್ಸ ಅವರು ಕೃಷಿ ಬಗ್ಗೆ ಮಾತಾಡಿದ್ ನಾನು ಕೇಳಲಿಲ್ಲ.
ಏನು ಗೊತ್ತಿಲ್ಲ ಮತ್ತೆ ನಾವು ಅದನ್ನು ಕ್ಲಿಯರ್ ಆಗಿ ಏನ್ ಮಾಡಿದ್ವಿ, ಡ್ರೋನ್ ಸರ್ವೆ ಮಾಡಿಸಿ ಸರ್ಕಾರಕ್ಕೆ ಮಾಹಿತಿ ಕೊಟ್ಟಿದೀವಿ. ಕೃಷಿ ವಿಶ್ವವಿದ್ಯಾನಿಲಯದ ಕುಲಪತಿಗಳು ಕರ್ಸ್ಕೊ ಬಂದು ವೀಕ್ಷಣೆ ಮಾಡಿಸಿ ಅವರು ಸರ್ಕಾರಕ್ಕೆ ಒಂದು ವರದಿ ಕೊಟ್ಟಿದ್ದಾರೆ. ಇಲ್ಲ, ಇದು ವ್ಯವಸಾಯಕ್ಕೆ ಯೋಗ್ಯದ ಬಗ್ಗೆ ಇದು. ಅವ್ರು ಒಂದು ಮಾತು ಏನ್ ಹೇಳಿದ್ರು ಅಂತಂದ್ರೆ, ಕೃಷಿ ವಿಶ್ವವಿದ್ಯಾಲಯದ ಕುಲಪತಿಗಳು ನಾರಾಯಣಗೌಡರು ಬಂದ್ ಹೇಳಿದ್ರು, ನೀವು ಬೆಂಗಳೂರಿಂದ ನಾವು ಶಿವಮೊಗ್ಗಕ್ಕೆ ಹೋಗ್ಬೇಕಲ್ಲ ಮಲೆನಾಡು ನೋಡ್ಬೇಕು ಅಂದ್ರೆ, ಇದೊಂದು ಮಿನಿ ಬ್ಯಾಂಗ್ಳೂರ್ ಮಲೆನಾಡು, ಬ್ಯಾಂಗ್ಳೂರ್ನ ಮಲೆನಾಡು ಅಂತ ಕರ್ರು ತಪ್ಪಾಗಲ್ಲ, ಈ ಪದ ಬಳಸರು ತಪ್ಪಾಗಲ್ಲ ಅನ್ನೋ ಒಂದು ವರ್ಣ ಅವ್ರು ತುಂಬಾ ಸ್ಪಷ್ಟವಾಗಿ ಸರ್ಕಾರಕ್ಕೆ ಬರ್ದಿ ಕೊಟ್ಟಿದ್ದಾರೆ.
ಅಲ್ಲ, ಡಿ.ಕೆ. ಶಿವಕುಮಾರ್ ಬೆಂಗಳೂರು ಗ್ರಾಮಾಂತರ ಅಂತ ಮಾಡುವಾಗ ಹೇಳಿದ್ರು, ನೀವು ಯಾರು ಭೂಮಿ ಮಾರ್ಕೋಬೇಡಿ, ನಾವು ಹೆಸರು ಚೇಂಜ್ ಮಾಡ್ತೀವಿ ಅಷ್ಟೇ, ನೀವು ಭೂಮಿ ಮಾರಿ ನೀವು ಯಾರೋ ಬೀದಿಗೆ ಬರ್ಬೇಡಿ ಅಂತ. ಇವತ್ತು ಡಿ.ಕೆ. ಶಿವಕುಮಾರ್ ನೀವು ಪ್ರಶ್ನೆ ಮಾಡ್ಬೋದಲ್ಲ, ನೀವ್ ಹಂಗ ಹೇಳಿದ್ರಲ್ಲ ಸ್ವಾಮಿ, ಇವತ್ತು ಹಿಂಗ್ ಮಾಡ್ತಿದಿರಲ್ಲ ಅಂತ.
ಡಿ.ಕೆ. ಶಿವಕುಮಾರ್ ನಾವು ಜಿಲ್ಲಾ DC ಕಚೇರಿಗೆ ಹೋಗಿ ಒಂದ್ ಮನವಿ ಕೊಟ್ವಿ. ಅವಾಗ ಅವ್ರ ಒಂದ್ ಮಾತು ಹೇಳಿದ್ರು, ಧಿಕ್ಕಾರಕ್ಕೆ ಹೋಗ್ಬೋದು ಅಷ್ಟೇ, ನಿಮ್ ಕೈಲಿ ಇನ್ನೇನು ಮಾಡಕ್ಕಾಗಲ್ಲ, ನಾನು ಮಾಡೇ ಮಾಡ್ತೀನಿ ಅಂತ ಅಂದ್ರು.
ಧಿಕ್ಕಾರ ಕೂಗ್ಬೋದು, ಎಷ್ಟು ಧೈರ್ಯ ಅವ್ರಿಗೆ, ಪ್ರಜಾಪ್ರಭುತ್ವವನ್ನ ಈ ರೀತಿ ಕಳಪೆ ಮಾಡಕ್ ಹೊರಟಿದಾರಲ್ಲ.
ಅದು ರೈತರನ್ನ ಮುಂದೆ ಧಿಕ್ಕಾರ ಕುಕ್ಕ ಬಂದ್ಬಿಟ್ಟು ನಿಮ್ ಕೈಲಿ ಏನು ಮಾಡಕ್ಕಾಗಲ್ಲ ಅನ್ನೋ ಒಂದು ಪದನ ಬಳಸಿದ್ರು. ತದನಂತರ ಮೊನ್ನೆ ಒಂದು ಸುವರ್ಣ ನ್ಯೂಸ್ ಒಂದು ಮಾಧ್ಯಮ ನೋಡಿ, ನಾನು ಯಾವುದೇ ಕಾರಣಕ್ಕೂ ಕೈ ಬಿಡಲ್ಲ ಅದನ್ನ ಅಂತ ಒಂದು ಹೇಳ್ತಾರೆ.
ಅಂದ್ರೆ ಎಷ್ಟು ಎರಡು ನಾಲಿಗೆ ಹಾವು ತರ ಮಾತಾಡಕ್ ಶುರುವಾಗಿದ್ದಾರೆ ಡಿ.ಕೆ. ಶಿವಕುಮಾರ್.
ಅವ್ರಿಗೆ ಏನಾದ್ರು ಇಲ್ಲಿ ಪ್ರಾಜೆಕ್ಟ್ ಅಲ್ಲಿ ಏನ್ ಕನ್ಸಿಟ್ಕೊಂಡು ಹೋಗೋದು ನಾವು ಕೇಳಿದ್ವಿ, ರೈತರುಗಳ ಹತ್ರ ಬಂದು ಸ್ವಾಮಿ ಚರ್ಚೆ ಮಾಡಿ, ಇಲ್ಲಿ ಸಮಸ್ಯೆಗಳು ಪಟ್ಟಿ ತಗೊಳ್ಳಿ, ಹೈನುಗಾರಿಕೆ ಮಾಡ್ತಿರೋ ಪರಿಸ್ಥಿತಿ ಏನು, ರೇಷ್ಮೆಗಾರರೇನು, ಕೂಲಿ ಕಾರ್ಮಿಕರದೇನು.
ಇಲ್ಲ, ಈಗ ನೇರ ನೇರ ಅವರು ಒಂದು ಶಾಸನ ಏನಿದೆ ಕಾನೂನನ್ನೇ ಉಲ್ಲಂಘಿಸ್ತಿದ್ದಾರೆ. ಗ್ರೀನ್ ಏರಿಯಾನ ಅವ್ರು ಮುಟ್ಟಂಗಿಲ್ಲ, ಏನಿದ್ರು ಬರಡು ಭೂಮಿಯನ್ನ ಮುಟ್ಟಬೇಕಾಗಿತ್ತು.
ಹೌದು
ಇದೇ ನೇರವಾಗಿ ನೀವು ಇಲ್ಲಿ ಕ್ವಶನ್ ಮಾಡಕ್ ಬರುತ್ತಲ್ವಾ?
ಹೌದು.
ಗ್ರೀನ್ ಟ್ರಿಬ್ಯುನಲ್ಗೆ ಹೋಗ್ಬೋದಲ್ವಾ ನೀವು?
ಅಲ್ಲ, ನಾವು ಅದಕ್ಕೇನಾಗಿದೆ ಮೇಡಮ್ ಅಂದ್ರೆ, ಗ್ರೀನ್ ಟ್ರಿಬ್ಯುನಲ್ ಇರುವಂತ ವ್ಯಕ್ತಿಗಳು, ಕೆಲವು ವ್ಯಕ್ತಿಗಳು ನಾನು ಮಾಧ್ಯಮ ಮುಂದೆ ಹೇಳಕ್ ಆಗ್ತಾ ಇರುವಂತ ಪರಿಸ್ಥಿತಿ ಯಾರು ಒಂದು ಹೇಳ್ತಾ ಇದ್ದೀನಿ. ಈ ಕೆಲವು ಗ್ರೀನ್ ಟ್ರಿಬ್ಯುನಲ್ ಅಂತ ವ್ಯಕ್ತಿಗಳು ರಿಟೈರ್ಡ್ ಆಫೀಸರ್ಸ್ಗಳು, ನಿವೃತ್ತ ನ್ಯಾಯಾಧೀಶರು ಆತಂತ ಕೆಲವನ್ನ ಸರ್ಕಾರ ಬೇಕಂತ ನೇಮಕ ಮಾಡ್ಕೊಂಡಿರೋದ್ರಿಂದ ಒಂದು ಬಾರಿ ಗ್ರೀನ್ ಟ್ರಿಬ್ಯುನಲ್ ಅಲ್ಲಿ ನಾಳೆ ಒಂದೇ ಒಂದು ಸರ್ಕಾರ ಒತ್ತಡ ಹಾಕಿ ಅವ್ರು ಒಂದು ರಿಪೋರ್ಟ್ ಕೊಡ್ತು ಅಂದ್ರೆ ಇಡೀ ನಮ್ಮ ರೈತ ಹೋರಾಟಕ್ಕೆ ಒಂದು ಹಿನ್ನಡೆ ಆಗುತ್ತೆ ಅನ್ನೋ ನಮಗೆ ಕೆಲವು ಕಾನೂನು ಸಲಹೆಗಳು ಕೊಟ್ಟಿರೋದ್ರಿಂದ ನಾವು ಇವತ್ತು ಗ್ರೀನ್ ಟ್ರಿಬ್ಯುನಲ್ ಅಲ್ಲ, ಗ್ರೀನ್ ಟ್ರಿಬ್ಯುನಲ್ ಏನಾಗುತ್ತೆ ಅಂದ್ರೆ ಸರ್ಕಾರದಲ್ಲೇ ನೇಮಕ ಮಾಡಿರೋ ವ್ಯಕ್ತಿಗಳಲ್ಲಿರೋರು ಅವರು ಅಲ್ಲಿ ಒತ್ತಡ ಹಾಕ್ದಾಗ, ರೈತ ಸರ್ಕಾರದ ಒತ್ತಡ ಹಾಕ್ದಾಗ ಅವ್ರೇನಾಗ್ತದೆ, ಒಂದು ರಿಪೋರ್ಟ್ ರೈತ ವಿರುದ್ಧವಾಗಿ ಕೊಟ್ರೆ ನಾಳೆ ಮುಂದೆ ನಾವು ನ್ಯಾಯಾಲಯಕ್ಕೆ ಬೈಚಾನ್ಸ್ ಈಗ ಯಾಕಂದ್ರೆ 4-1 ಆಗಿದೆ, 6-1 ಆದಂತ ಸಮಯದ ಅಂತಿಮ ಸದಸ್ಯರನ್ನ ಕೋರ್ಟ್ ಹೋದಾಗ ಈ ಒಂದು ಗ್ರೀನ್ ಟ್ರಿಬ್ಯುನಲ್ ರಿಪೋರ್ಟ್ ಇಟ್ಕೊಂಡೆ ನಮ್ಮನ್ನ ರೈತರನ್ನ ಹತ್ತಿಕ್ಕುವಂತ ಸಾಧ್ಯತೆ ಜಾಸ್ತಿ ಇರೋದ್ರಿಂದ ನಾವೊಂದು ಆ ಒಂದು ಹಂತಕ್ಕೆ ಕೈ ಹಾಕಿಲ್ಲ.
ಅವ್ರು ನಿಮ್ ಪರವಾಗಿ ಮಾತಾಡಲ್ಲ. ಹ್ಮ್ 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 ಹ್ಮ್. ಈಗ ಜನತಾ ನ್ಯಾಯಾಲಯ ಬೀದಿಗಿಳಿಯುತ್ತಾ ಸರ್?
100% ನಾವು ಜನತಾ ನ್ಯಾಯಾಲಯ ಇವತ್ತು.
ಏನಂದ್ರೆ ನಿನ್ನೆ ಅಮೆರಿಕದಲ್ಲಿ 70 ಕೋಟಿ ಜನ ಒಟ್ಟಿಗೆ ಸೇರಿದ್ದಾರೆ. ಅಲ್ಲ, 70 ಲಕ್ಷ ಜನ ಒಟ್ಟಿಗೆ, 70 ಲಕ್ಷ ಜನ ಅಟ್ ಅ ಟೈಮ್ ಇಳಿದಿದ್ದಾರೆ ಅಮೆರಿಕದಲ್ಲಿ.
ಓಕೆ ಓಕೆ ಓಕೆ.
ಯಾಕೆ ನಮ್ ದೇಶದಲ್ಲಿ ಇಳಿತಾ ಇಲ್ಲ ಜನ ನಿಮ್ ಪ್ರಕಾರದಲ್ಲಿ?
ಇಲ್ಲಿ ಮೇಡಮ್ ವ್ಯವಸ್ಥೆ ಯಾವ ತರ ಇದೆ ಮೇಡಮ್ ನಮ್ಮಲ್ಲಿ ಪಕ್ಷಗಳು?
ವ್ಯವಸ್ಥೆ ಅಲ್ಲ ಸರ್, ನೀವು ನೆಲ ನಿಂತಿರೋ ನೆಲ ಕಿತ್ಕೊಳ್ತಾ ಇದ್ದಾರೆ, ದುಷ್ಟ ರಾಜಕಾರಣಿಗಳಾಗ್ಬಿಟ್ಟಿದ್ದಾರೆ ಇವರೆಲ್ಲ.
ಇಲ್ಲಿ ನಮ್ಮ ಭಾಗದಲ್ಲಿ ಮೇಡಮ್ ನಾವು ಶೇಕಡ ಸುಮಾರು 85-90% ಜನ ಭೂಮಿ ಕೊಡುವಂತ ಸ್ಪಷ್ಟವಾಗಿ ಅಚಲವಾಗಿ ನಿಂತ್ಬಿಟ್ಟಿದ್ದಾರೆ. ಯಾವುದೇ ಅಧಿಕಾರಿಗಳನ್ನ ಪಂಚಾಯತಿ ಎರಡು ಪಂಚಾಯತಿ ಗ್ರಾಮ ವ್ಯಾಪ್ತಿ ಒಳಗೆ ಬಿಡ್ತಾ ಇಲ್ಲ.
ಯಾವುದೇ JMC ಮಾಡಕ್ ಬಿಡ್ತಾ ಇಲ್ಲ, ಯಾವುದೇ ನೋಟಿಫಿಕೇಶನ್ ಸಂಬಂಧಪಟ್ಟಂತೆ ಯಾವ ಒಬ್ಬ ಅಧಿಕಾರಿಗಳು ಒಳಗಡೆ
ಅಲ್ಲ, ನೀವು ಈ ವಿಷಯನ ಇವ್ರ ಹೈಕಮಾಂಡ್ ತಲುಪಿಸಿದೀರಾ? ಇವ್ರಿಬ್ರು ನಂಬರ್ 1 ನಂಬರ್ 2 ಆಗ್ಬಿಟ್ಟಿದಾರೆ. ಅಲ್ಲಿ ನಂಬರ್ 1 ಅಂದ್ರೆ ಮೋದಿ, ನಂಬರ್ 2 ಅಮಿತ್ ಶಾ. ಇಲ್ಲಿ ನಂಬರ್ 1 ಸ್ಟೇಟ್ ಅಲ್ಲಿ ನಂಬರ್ 1 ಮೋದಿ ಅಂದ್ರೆ ಸಿದ್ದರಾಮಯ್ಯ, ನಂಬರ್ 2 ಅಮಿತ್ ಶಾ, ಇವರೇ DK Shivakumar.
ಹೌದು ಹೌದು, DK Shivakumar ಅವರು. ಹೌದು,
ಇವರಿಬ್ರು ವಿಷಯ ನೀವು ಹೈಕಮಾಂಡ್ ತಲುಪಿಸಿದೀರಾ
ನಾವು ಪಾರ್ಟಿ ಹೈಕಮಾಂಡ್ ಅಲ್ಲ, ಸರ್ಕಾರದ ಹೊರತಿಗೆ ಮುಖ್ಯಮಂತ್ರಿಯವ್ರಿಗೂ ನಮ್ಮ
ಸರ್? ಇವ್ರಿಗೆ ಈಗ ಎಲ್ಲದಕ್ಕೂ ತಂತ್ರಗಾರಿಕೆ ಇರ್ತದಲ್ಲ ಸರ್. ಈಗ ಇವ್ರು ಯಾರಿಗೆ ಆನ್ಸರಬಲ್? ಇವ್ರು ಹೈಕಮಾಂಡ್ಗೆ ಆನ್ಸರಬಲ್ ಇದಾರಲ್ವಾ? ಅವ್ರ ಹೈಕಮಾಂಡ್ ಹೋರಾಟ ಮಾಡ್ತಾ ಇರೋದೇ ಇಡೀ ದೇಶದಲ್ಲಿ ರೈತರು ಭೂಮಿ ಕಿತ್ಕೋಬಾರ್ದು ಅಂತ ಹೇಳಿ ರಾಹುಲ್ ಗಾಂಧಿ ಹೋರಾಟ ಮಾಡ್ತಾ ಇದಾರೆ.
ಹೌದು ಹೌದು ಮ್ಯಾಮ್,
ನಿಮ್ಮ ವ್ಯಕ್ತಿನೇ ಹಿಂಗ್ ಮಾಡ್ತಾ ಇದ್ರಲ್ಲ ಸ್ವಾಮಿ ಅಂತ ಕೇಳಬಹುದಿತ್ತಲ್ಲ ನೀವು ಹೋಗಿ.
ಖಂಡಿತ ಮ್ಯಾಮ್. ನಮಗೆ ಅಲ್ಲಿಗೆ ಸಂಪರ್ಕ ಮಾಡುವಂತ ವ್ಯಕ್ತಿಗಳನ್ನ, ದೆಹಲಿ ಮಟ್ಟದಲ್ಲಿ ಸಂಪರ್ಕ ಮಾಡುವಂತ ವ್ಯಕ್ತಿಗಳು ನಾವು ಆಲ್ರೆಡಿ ಸಂಪರ್ಕ ಮಾಡಿದ್ದೀವಿ.
ಅಲ್ಲ, ಇಲ್ಲೇ ಖರ್ಗೆ ಬರ್ತಾರೆ, ಖರ್ಗೆ ಅವ್ರನ್ನ ಭೇಟಿ ಆಗ್ಬೋದಿತ್ತಲ್ಲ.
ನಾವು ಖರ್ಗೆರ್ಗೂ ಮೇಡಮ್, ಖರ್ಗೆರ್ಗೂ ಮನವಿ ಕೊಟ್ಟಿದೀವಿ, ಮಲ್ಲಿಕಾರ್ಜುನ್ ಖರ್ಗೆರ್ಗೂ ಮನವಿ ಕೊಟ್ಟಿದೀವಿ.
ಹಾ ಹಾ,
ಅವ್ರಿಗೂ ಸಹ ನಾವು ಅದನ್ನೊಂದು ಮನವಿ ಪತ್ರನ ಡೀಟೇಲ್ ಆಗಿ ಬರ್ದಿ ಅದರಲ್ಲಿ ಸುಮಾರು 4 ಪುಟಗಳಲ್ಲಿ ಕಂಪ್ಲೀಟ್ ಇಲಾಖೆವಾರು ಮಾಹಿತಿ ಕೂಡ.
ನೀವು ಮನವಿ ಕೊಟ್ಮೇಲೆ ಪತ್ರಿಕಾಗೋಷ್ಠಿ ಮಾಡಿದ್ರ ಇವ್ರಿಗೆ ಮನವಿ ಕೊಟ್ಟಿದೀವಿ ಅಂತ?
ಇಲ್ಲ ಮ್ಯಾಮ್, ನಾವೇನು ಮನವಿ ಕೊಟ್ಟಿಲ್ಲ. ಅದು ಏನಾಯ್ತು ಅಂದ್ರೆ ಅವರು,
ಅಲ್ಲ, ಸೈಲೆಂಟ್ ಆಗಿ ಅದೊಂದ್ ಲೆಟರ್ ಹೋಗುತ್ತೆ, ಅದ್ ಹಂಗೆ ನಿಂತೋಗುತ್ತೆ. ಅವ್ರಿಗೆ ಟೈಮ್ ಇರಲ್ಲ ಅಲ್ವಾ ಸರ್? ಈಗ ಅವರು ನ್ಯಾಷನಲ್ ಲೆವೆಲ್ ಅಲ್ಲಿ ಓಡಾಡ್ತಾ ಇರ್ತಾರೆ, ಸಮಸ್ಯೆ ನಿಮ್ದಲ್ವಾ? ನೀವು
ನಾವು ಏನ್ ಮಾಡಿದ್ವಿ ಮ್ಯಾಮ್, ಇಲ್ಲಿವರೆಗೂ ಹೋರಾಟ ಹೆಂಗ್ ಮಾಡಿದೀವಿ ಅಂದ್ರೆ ನಮ್ಮ ತಾಲೂಕ್ ಮಟ್ಟದಲ್ಲಿ ಹೋರಾಟ ಮಾಡ್ಕೊಂಡು ಸ್ಥಳೀಯವಾಗಿ ಶಾಸಕರು ಮತ್ತೆ ಮಿನಿಸ್ಟರ್ ಮಟ್ಟಕ್ಕೆ ಮಾಡಿದೀವಿ.
ಅಲ್ಲ, ಶಾಸಕರು ಬಹಳ ದಿವಸ ಆಯ್ತು ಅನ್ಸುತ್ತೆ ಅವರು ರಿಯಲ್ ಎಸ್ಟೇಟ್ ಅವ್ರಿಗೆ ಸೇಲ್ ಆಗಿ.
ಬರ್ಲೇ ಇಲ್ಲ ಅವ್ರು, ಇಲ್ಲಿ ಬಂದೇ ಇಲ್ಲ ಮ್ಯಾಮ್. ಇವತ್ತವರೆಗೂ ಹೋರಾಟ ಸ್ಟಾರ್ಟ್ ಆಗಿ ಕಳೆದ 7 ತಿಂಗಳಿನ ಹೋರಾಟ ಮಾಡಿದೀವಿ.
ಅಂದ್ರೆ ನೆಕ್ಸ್ಟ್ ಅವ್ರು ಬಂದ್ರೆ ಗೆಲ್ಲಿಸ್ತೀರಾ? ಅವ್ರು ನಿಮ್ ಕಾಲೇ ಹಿಡಿದು ಬಿಡ್ತಾರೆ, ನಾನ್ ವಿಷ ಕುಡ್ದು ಬಿಡ್ತೀನಿ ನೀವು ಗೆಲ್ಲಿಸ್ಲಿಲ್ಲ ಅಂದ್ರೆ ಅಂತಾರೆ.
ಖಂಡಿತ ಯಾವುದೇ ಕಾರಣಕ್ಕೂ ಅಂತ ಇಲ್ಲ. ಅವರು ಯಾವ ಪರಿಸ್ಥಿತಿ ಇದ್ದಾರೆ ಅಂದ್ರೆ ಮೇಡಮ್, ಅದು 2028ಕ್ಕೆ ಕ್ಷೇತ್ರ ಮರುವಿಂಗಡಣೆ ಆಗೋ ಸಾಧ್ಯತೆ ಇದೆ.
ಹಾ
ಹಾಗಾಗಿ ತಾಲೂಕು ಆರೋಳಿ ಒಂದು ಹೊಸ ತಾಲೂಕು ಆಗಿರೋದ್ರಿಂದ ನಮ್ಮ ಕ್ಷೇತ್ರ ಬದಲಾವಣೆ ಆಗೋದ್ರಿಂದ ನನಗೆ ಮಾಗಡಿ ಕ್ಷೇತ್ರಕ್ಕೆ ಬಿಡದಿ ಹೋಬಳಿ ಬರಲ್ಲ, ಹಂಗಾಗಿ ಇದನ್ನ ಅವಶ್ಯಕತೆ ಇಲ್ಲ ಅಂತ ಭವಿಷ್ಯ ಅವರು ಒಂದು ಅವರೇ ತಿಳ್ಕೊಂಡ ಭವಿಷ್ಯ ನಮ್ಮ ಬಿಡದಿ ಹೋಬಳಿ ಬಗ್ಗೆ ಸ್ವಲ್ಪ ನೆಗ್ಲಿಜೆನ್ಸಿ ಮಾಡ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ ಮ್ಯಾಮ್.
ಹಾ ಹಾ ಹಾ. ಮುಂದಿನ ನಡೆ ಏನು ಸರ್?
ಮುಂದೆ ನಾವು ಈಗ
ಇವ್ರನ್ನ ಶಾಸಕರ ಮನೆಗೆ ಗೆರವ್ ಹಾಕಿದ್ದೀರಾ?
ಇಲ್ಲ, ಶಾಸಕರು ಮನೆಗೆ ಶಾಸಕರು ಬಂದಾಗ ಗೆರವು ಹಾಕಿದೀವಿ ನಾವು.
ಹಾ,
ಶಾಸಕರು ಮನವಿ ಕೊಟ್ಟು ಫಸ್ಟ್ ರಿಕ್ವೆಸ್ಟ್ ಮಾಡ್ಕೊಂಡ್ವಿ.
ಅಲ್ಲ, ನೀವು ಬರೀ ಘೋಷಣೆ ಕೂಗ್ಬಹುದು, ನೀವೇನು ಮಾಡಕ್ ಆಗಲ್ಲ ಅಂದ್ರೆ DK Shivakumar ರೈತರ ತಾಕತ್ತನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ, ಹೌದಲ್ವಾ?
ಹೌದು ಹೌದು ಮೇಡಮ್, ಹೌದು, ಖಂಡಿತ
ಈ ನಾಡು ಎಂತದ್ದು, ರೈತರ ತಾಕತ್ತನ್ನ ಪ್ರಶ್ನೆ ಮಾಡಿದವ್ರನ್ನೆಲ್ಲ ಕಿತ್ತೆಸ್ತಿರೋಂತಹ ನಾಡಲ್ವಾ ಇದು?
ಖಂಡಿತ ಮೇಡಮ್. ಈಗ ಅದಕ್ಕೆ ಮುಂದಿನ ದೊಡ್ಡ ಮಟ್ಟದ ಹೋರಾಟಗಳು ಈಗಾಗಲೇ ನಾವು ಪ್ರಾರಂಭ ಮಾಡಿದೀವಿ.
ಹ್ಮ್
ಈಗ ಕಳೆದ ವಾರದಲ್ಲಿ ಈಗ ಆಲ್ರೆಡಿ ಬಿಜೆಪಿ ಅವರು ಬಂದವರೇ, ಪರಿಸರವಾದಿಗಳು, ಬೇರೆ ಬೇರೆ ರೈತ ಪರ ಸಂಘಟನೆಗಳು, ಪ್ರತಿಭಟನೆಗಳು, ರಸ್ತೆ ತಡೆಗಳೆಲ್ಲ ಸಾಕಷ್ಟು ಕಂಟಿನ್ಯೂಸ್ ನಡೀತಾನೆ ಇದೆ ಚಳುವಳಿಗಳು. ಈಗ ಮುಂದಿನ ದಿನಗಳನ್ನ ಕುಮಾರಸ್ವಾಮಿ ಅವರೇನೋ ಬರ್ತೀವಿ ಅಂತ ಒಂದು ರೈತ ಬೆಂಬಲ ಕೊಟ್ಟು ಬರ್ತೀವಿ ಅಂತ ಅವರೇ ಹೇಳ್ಕೊಂಡಿದ್ದಾರೆ, ಅವ್ರು ಬರ್ತೀವಿ ಅಂತಾರೆ.
ಸರ್, ಮತ್ತೆ ಅದೇ ಕುಮಾರಸ್ವಾಮಿ ಟೈಮ್ ಎಲ್ಲ ನೋಟಿಫಿಕೇಶನ್ ಆಗಿದೆಲ್ಲ, ಅದಕ್ಕೆ ಅವ್ರೇನ್ ಕ್ಲಾರಿಫಿಕೇಶನ್ ಕೊಡ್ತಾರೆ?
ಅದಕ್ಕೆ ನಮ್ಗೆ ಏನಂತ ಅಂದಾಗ ನಾವು JDS ಪಕ್ಷದ ವರಿಷ್ಠಗಳು ಬಂದ ನಿಖಿಲ್ ಕುಮಾರಸ್ವಾಮಿ ಅವರೆಲ್ಲ ಬೆಂಬಲ ಕೊಟ್ಟು ಬಂದಾಗ ಇದನ್ನ ಕುಮಾರಸ್ವಾಮಿ ಅವರ ಕನಸಿನ ಕೂಸು ಅಂತ DK Shivakumar sir ಹೇಳ್ತಾ ಇದ್ದಾರೆ.
ಹಾ ಹಾ
ದಯವಿಟ್ಟು ಕುಮಾರಸ್ವಾಮಿ ಅವರು ಈ ಭಾಗದಲ್ಲಿ ಇಲ್ಲಿ ಗೆದ್ದು ಇಲ್ಲಿಂದನೇ ಮುಖ್ಯಮಂತ್ರಿ ಆಗಿದ್ದಾಗ 2006ರಲ್ಲಿ ಇದೇ ಏನ್ ನಾವು ಏನ್ ಹೋಬಳಿ ಇದೆ, ಇದೇ ನಾವುಗಳೇ ಜನ ಓಟ್ ಹಾಕಿ ಅವ್ರು ಮುಖ್ಯಮಂತ್ರಿ ಮಾಡಿದಾಗನೆ ಅವ್ರು ಈ ಒಂದು ಪ್ರಿಮಿಯರ್ ನೋಟಿಫಿಕೇಶನ್ ಮಾಡಿದ್ರೆ ಇದು ಜವಾಬ್ದಾರಿ ಅವರೇ ಆಗಿರೋದ್ರಿಂದ ಅವರೇ ಅದಕ್ಕೆ ಉತ್ತರ ಕೊಡಬೇಕು, ಮತ್ತೆ ಅದು ಸರಿಪಡಿಸೋ ಕೆಲಸನೂ ಅವರೇ ಮಾಡ್ಬೇಕು ಅಂತ ನಾವು ಒತ್ತಡ ಹಾಕಿದ್ವಿ.
ಹಾ ಹಾ
ಅದಕ್ಕೇನೋ ಸ್ಪಷ್ಟೀಕರಣ ಕೊಡಕ್ಕೆ ರೈತರ ಹತ್ರ ಬರ್ತೀನಿ, ನಾನು ಮಾಡಿಲ್ಲ, ನನ್ನಿಂದ ಏನು ತಪ್ಪಾಗಿಲ್ಲ ಅಂತ ಹೇಳಿಕೆ ಕೊಡಕ್ ಬರ್ತೀನಿ ಅಂತ ಹೇಳಿದಾರೆ.
ಸರ್, ಮಾಡ್ತಿದ್ರೆ ಇವತ್ ವಿರೋಧ ಪಕ್ಷದಲ್ಲಿ ಇದ್ದಾರೆ, ಅವ್ರ ಹತ್ರ ಕುತ್ಕೊಳ್ಳಿ ಹೇಳಿ.
ಖಂಡಿತ ಮೇಡಮ್, ಕುಮಾರಸ್ವಾಮಿ ಅವರು ಪಾಲ್ದಾರಿಕೆ ಹಿರಿಯರಿಲ್ಲ ಅಂತ, ಯಾಕಂದ್ರೆ ಅವ್ರ ಕಾಲದಲ್ಲಿ ರೆಡ್ ಝೋನ್ ಆಗಿತ್ತೆ ಅವ್ರ ಕಾಲದಲ್ಲಿ.
ಇವತ್ತು ಅದನ್ನ ನಾನ್ ಮಾಡಿಲ್ಲ ಅಂತ ಅವ್ರ ಅಷ್ಟೊಂದು ಕಾನ್ಫಿಡೆನ್ಸ್ ಇದ್ರೆ ಧರಣಿ ಕುತ್ಕೊಳ್ಳಕ್ ಹೇಳಿ ಗಾಂಧೀಜಿ ಅವ್ರ ತರ.
ಈಗ ನಾವ್ ಅದನ್ನ ಕೇಳಿದೀವಿ, ನೀವು ಬಂದು ರೈತರು ಬಂದು ಧರಣಿ ಮಾಡಿ, ನಂದು ಆಯ್ತು ಪ್ರಿಮಿಯರ್ ನೋಟಿಫಿಕೇಶನ್ ಮಾಡಿದೆ, ಆ ಸಮಯದ ರೈತರು ವಿರೋಧ ಮಾಡಿದ್ರು, ಹಂಗ ನಾನು ಸ್ಟಾಪ್ ಮಾಡಿದೀನಲ್ವ, ಅದನ್ನ ಕ್ಲಿಯರ್ ಮಾಡಿಸ್ಕೊಡೋ ಜವಾಬ್ದಾರಿ ನೀವೇ ಬಂದ್ ಧರಣಿ ಕೂತ್ಕೊಂಡು ನಮ್ಮ ಹೋರಾಟಕ್ಕೆ ಬೆಂಬಲ ಕೊಟ್ಟು ಇಲ್ಲೇ ಕುಂತು ಸರಿಪಡಿಸಿ ಅಂತ ಕೇಳಿದೀವಿ. ಅದಕ್ಕೆ ಬರ್ತೀವಿ ಅಂತ ಹೇಳಿದಾರೆ. ನಾವು ಅವು ಕೇವಲ ರಾಜಕಾರಣಿಗಳು ನಂಬ್ಕೊಂಡ್ರೆ ನಮ್ಗೆ ಸಕ್ಸಸ್ ಆಗ್ತೀವಿ ಅನ್ನೋದು ಸ್ವಲ್ಪ ನಮ್ಗೇನು ಅಷ್ಟೊಂದು ನಂಬಿಕೆ ಇಲ್ಲ. ಬಟ್ ಅವ್ರು ಬೆಂಬಲ ಯಾರೇ ಪಕ್ಷಾತೀತವಾಗಿ ಯಾರೇ ಪಕ್ಷಗಳು ಬಂದು ಬೆಂಬಲ ಕೊಟ್ಟರು ಸ್ವಾಗತ ಮಾಡ್ತೀವಿ. ಆ ನಾವು ನಂಬಿರೋದು ನಮ್ಮ ರೈತರುಗಳು, ನಮ್ಮ ಒಗ್ಗಟ್ಟಲ್ಲಿ ನಾವು ನಂಬ್ಕೊಂಡಿದೀವಿ.
ಸರ್, ಇವತ್ತು ಮಹಿಳೆಯರೆಲ್ಲ ಹೋರಾಟ ಮಾಡ್ತಿದ್ದಾರೆ, ಅಲ್ಲಿ ಸೇಫ್ಟಿ ಹೇಗಿದೆ ಸರ್? ಮಕ್ಕಳು ಮಹಿಳೆಯರೆಲ್ಲ ಹೋರಾಟದಲ್ಲಿದ್ದಾರೆ.
ಹೌದು ಮೇಡಮ್, ನಮ್ಗೆ ಪ್ರತಿನಿತ್ಯ ಒಂದೊಂದು ಗ್ರಾಮದವರು ಮಹಿಳೆಯರು ಬಂದು ಬೆಳಗ್ಗೆ ಸಂಜೆ ಧರಣಿ ಮಾಡಿದ್ರು. ಇವತ್ತು ಸಹ ಮಹಿಳೆಯರು ಬಂದಿದ್ದಾರೆ. ನಮ್ಗೆ ಅಲ್ಲಿನ ಪೊಲೀಸ್ ಇಲಾಖೆಯಿಂದ ನಮ್ಮ ರಕ್ಷಣೆ ಅಂತ ನಮ್ಮಿಂದ ಅವ್ರಿಗೆ ಯಾರು ಅಧಿಕಾರಿಗಳಿಗೋ ರಾಜಕಾರಣಿಗಳಿಗೋ ಅಲ್ಲಿ ಕೆಲವು ಅಕ್ವೇಶನ್ ಪರ ಅಂತ ಕೆಲವು ಏಜೆಂಟ್ಗಳಿಗೆ ಅನುಕೂಲ ಆಗುವ ತೊಂದರೆ ಆಗ್ಬಿಟ್ಟು ಅವ್ರ ರಕ್ಷಣೆ ಬಂದಾರೆ ವಿನಃ ರೈತರ ರಕ್ಷಣೆಗೆ ಬಂದಂಗ ಕಾಣ್ತಾ ಇಲ್ಲ.
ಅಲ್ಲ, ನಿನ್ನೆ ಬೆಂಗಳೂರಲ್ಲಿ ಒಬ್ಬ ಮಹಿಳೆಯನ್ನ ನುಗ್ಗಿ ರೇಪ್ ಮಾಡಿದ್ದಾರೆ ಬಿಹಾರಿಗಳು.
ಹೌದು.
ಹೆಣ್ಣು ಮಕ್ಕಳ ರಕ್ಷಣೆ ಈಗ ಇಂತ ಒಂದು ಓಪನ್ ಪ್ಲೇಸ್ ಅಲ್ಲಿ ಕೂತಿರುವಾಗ ಅವ್ರ ರಕ್ಷಣೆ ಭಾರವನ್ನ ಇವ್ರು ಕೊಟ್ಟಿದಾರ ಪೊಲೀಸರು?
ಪೊಲೀಸ್ ಒಂದ್ 5 ಜನ ಪೊಲೀಸ್ ಆಗ್ತಾರೆ ಮೇಡಮ್, ಬರ್ತಾರೆ, ಕುಂತಿರ್ತಾರೆ, ಅವ್ರ ಪಾಡ್ಗೆ ಹೋಯ್ತಾರೆ. ಪೊಲೀಸ್ ಸೆಕ್ಯೂರಿಟಿ ಕೊಟ್ಟಿದ್ದಾರೆ, ಇಲ್ಲ ಅಂತ ಹೇಳೋದು ತಪ್ಪಾಗ್ತದೆ. ಪೊಲೀಸ್ ಇಲಾಖೆ ನಮ್ಗೆ ರಕ್ಷಣೆ ಕೊಟ್ಟಿದ್ದಾರೆ. ಇದು ನಾವು ವಾಲಂಟಿಯರ್ಸ್ ನಾವೇ ಒಂದು 50 ಜನ ಒಂದು ಹುಡುಗರು ನಾವು ಒಂದು ಟೀಮ್ ಮಾಡ್ಕೊಂಡಿದೀವಿ. ಆ ಹುಡುಗರುಗಳು ಆಕ್ಟಿವ್ ಆಗಿ ಮಹಿಳೆ ಕರ್ಕೊಂಡ್ ಬರುವಂತದ್ದು, ಹೋರಾಟ ಮುಗಿದ ಮೇಲೆ ಕರ್ಕೊಂಡು ಬಿಡುವಂತ ಕೆಲಸ ಮಾಡೋದು, ಅವ್ರ ಊಟ ತಿಂಡಿ ವ್ಯವಸ್ಥೆ ಮಾಡೋದು, ಅವ್ರ ಆರೋಗ್ಯ ವಿಚಾರಣೆ ಮಾಡ್ಕೊಳ್ಳುವಂತದ್ದು. ನಾವು ವಾಲಂಟಿಯರ್ಸ್ ಆಗಿ ನಾವೇ ಹುಡುಗರಿಗೆ ಒಂದಷ್ಟು ಟೀಮ್ ಮಾಡಿ ಹುಡುಗರು ಕೆಲಸ ಮಾಡ್ತಾ ಇದೀವಿ ಮೇಡಮ್. ಮತ್ತೆ ನವೆಂಬರ್ 2ನೇ ತಾರೀಕೆ ನಾವೊಂದು ಮಹಿಳಾ ಮತ್ತು ಮಕ್ಕಳ ಸಮಾವೇಶ ಅಂತ ಮಾಡ್ತಾ ಇದೀವಿ. ಅದಕ್ಕೆ ಕೆಲವು ಮಹಿಳಾ ಪ್ರಗತಿಪರ ರಾಜ್ಯದ ಕಳೆದ ಏನು ರೈತ ನಾಯಕರಂತ ನಂಜುಂಡಸ್ವಾಮಿ ಅವರ ಮಗಳಂತ ಚುಕ್ಕಿ ನಂಜುಂಡಸ್ವಾಮಿ ಅವರ ನೇತೃತ್ವದಲ್ಲಿ ಸುಮಾರು ಒಂದು ರಾಜ್ಯದ ಬೇರೆ ಬೇರೆ ಭಾಗದಿಂದ ಕೆಲವು ಮಹಿಳಾ ದೊಡ್ಡ ದೊಡ್ಡ ನಾಯಕಿಯರು ಬರ್ತಾ ಇದ್ದಾರೆ ರಾಜ್ಯದ ಮಟ್ಟದಲ್ಲಿ. ಆ ಕಂಪ್ಲೀಟ್ ಕಾರ್ಯಕ್ರಮ ಮಹಿಳಾ ಮತ್ತು ಮಕ್ಕಳ ಕಾರ್ಯಕ್ರಮ ಏನಾಗುತ್ತೆ ಬಟ್ ಪುರುಷರನ್ನು ಹೊರತುಪಡಿಸಿ ಮಹಿಳೆಯರು ಮತ್ತು ಮಕ್ಕಳೇ, ಅತಿಥಿಗಳು ಸಹ ಮಹಿಳೆಯರೇ, ನಮ್ಮ ಭಾಗ ರೈತರುಗಳನ್ನ 2,500 ಜನ ಮಹಿಳೆಯರು ಸೇರಿ ಒಂದು ಅವರೇ ಹೆಣ್ಮಕ್ಳುಗಳೇ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ, ವಿಶೇಷವಾದ ಕಾರ್ಯಕ್ರಮ. ದಯವಿಟ್ಟು ಮಾಧ್ಯಮ ಮುಖಾಂತರ ನಿಮಗೂ ಮನವಿ ಮಾಡ್ತೀವಿ, ತಾವು ಸಹ ಕಾರ್ಯಕ್ರಮ ಬನ್ನಿ ಅಂತ ಈ ಒಂದು ಮನವಿ ಮಾಡ್ಕೊಳ್ತೀವಿ ನಾವು.
ಹಾ ಸರ್, ನೀವು ಸಾಕಷ್ಟು ವಿಚಾರಗಳನ್ನ ಬೆಳಕು ಚೆಲ್ಲಿದ್ದೀರಾ ಸರ್. ಏನಂದ್ರೆ ನಮ್ಮ ಕರ್ನಾಟಕಕ್ಕೆ ಬೇಕಾಗಿರೋದು ಜನಸೇವೆ ಮಾಡುವಂತ ಸಿಎಂ ಅಥವಾ ಡಿಸಿಎಂ ಬೇಕಾಗಿದೆ. ನೋ ಕಿಂಗ್ಸ್, ನೋ ಕಿಂಗ್ಸ್ ಬೇಕಾಗಿಲ್ಲ. ನಾವು ಅದೇ ಅಮೆರಿಕದ ದನಿಯನ್ನ ಇಲ್ಲೂ ಎತ್ತುತ್ತಾ ಇದೀವಿ ಅಂತ ಹೇಳ್ತಾ ನಿಮ್ಮ ದನಿಯನ್ನ ಅವ್ರಿಗೆ ಮುಟ್ಟಿಸ್ತಾ ಇದೀವಿ ಸರ್.
ನಮ್ಗೆ ಇಲ್ಲಿ ಒಂದು ಕಾಳಜಿಯನ್ನ ತಮ್ಮ ಮೇಡಮ್, ನಾನು ನನ್ನ ಇಲ್ಲಿ ಎರಡು ಪಂಚಾಯತಿ ಎಷ್ಟು ಕಾಳಜಿ ನೋಡ್ತೀವಿ, ರಾಜ್ಯದ ಕಾಳಜಿ ನೋಡ್ಬೇಕು. ಇವತ್ತು ನೋಡ್ತಾ ಇದೀವಿ, ರೈತರ ಬಗ್ಗೆ ಚರ್ಚೆ ಇಲ್ಲ, ಬಡವ್ರ ಬಗ್ಗೆ ಚರ್ಚೆ ಇಲ್ಲ, ಕೂಲಿ ಕಾರ್ಮಿಕರ ಬಗ್ಗೆ ಚರ್ಚೆ ಇಲ್ಲ, ಎಜುಕೇಶನ್ ಮಕ್ಕಳು ಭವಿಷ್ಯದ ಬಗ್ಗೆ, ಒಂದು ಮಕ್ಕಳ ಎಜುಕೇಶನ್ ಬಗ್ಗೆ ಏನ್ ಮುಂದಿನ ಸಮಾಜಕ್ಕೆ ಮುಂದಿನ ಪೀಳಿಗೆ ನಾವು ಮಕ್ಕಳಿಗೆ ಏನ್ ಹೇಳ್ಬೇಕು ಅನ್ನೋದನ್ನ ಒಂದು ಕಾರ್ಯಕ್ರಮಗಳು ಸರ್ಕಾರದ ನೋಡ್ತಾ ಇಲ್ಲ.
ಸರ್, ಅವ್ರಿಗೆ ಕಿಕ್ ಬ್ಯಾಕ್ ಬರುತ್ತಲ್ಲ ಸರ್, ರಿಯಲ್ ಎಸ್ಟೇಟ್ ಮಾಫಿಯಾದಿಂದ.
ಕೇವಲ ಅಧಿಕಾರ, ಕುರ್ಚಿ, ರಿಯಲ್ ಎಸ್ಟೇಟ್, ಇಂಥವು ಈ ಮುಖ್ಯಮಂತ್ರಿ ಬದಲಾವಣೆ, ಮಿನಿಸ್ಟರ್ ಬದಲಾವಣೆ, ಈ ಬಿಟ್ಟಿ ಬಗ್ಗೆ ಇದ್ರ ಬಗ್ಗೆ ಚರ್ಚೆ ನಡೀತಾ ಇದೆ ವಿನಃ ಈ ರೈತರು, ಈಗ ನಾನು ಸಣ್ಣ ಎಕ್ಸಾಂಪಲ್ ಹೇಳ್ತೀನಿ, ನಾನು ಬಾಳೆ ಬೆಳೆದಿದ್ದೀನಿ, 8 ರೂಪಾಯಿ ತಗೊಳ್ತಾವ್ರೆ.
ಇದೇ RR ನಗರದ ಬೆಳಗ್ಗೆ ಒಂದು ಸ್ವಲ್ಪ ಪೂಜೆಗೆ ಬೇಕು ಅಂತ ಹೋದೆ, 45 ರೂಪಾಯಿ ಕೆಜಿ.
8 ರೂಪಾಯಿ ನಿಮ್ಗೆ.
ಒಂದು ವರ್ಷ ಒಂದ್ ಮಗು ಕಾಯ್ದಂಗೆ ರೈತ ಅದಕ್ಕೆ ಕಾಯಿಲೆ ಬಂದಂಗೆ, ಅದಕ್ಕೆ ಯಾವ್ದೇ ಕಷಾಯ ಬಂದಂಗೆ ಅದಕ್ಕೆ ನೀರ್ ಕಟ್ಟಿ ಬೆಳೆ ಬೆಳೆದಿ ಗೊಬ್ಬರ ಹಾಕಿ ಒಂದು ವರ್ಷ ಬೆಳೆ ರೈತ ಬೆಳೆಗೆ ಒಂದು ವರ್ಷ ಶ್ರಮ ಇಡೀ ಕುಟುಂಬ ಬೆಳೆದಿದೆ 8 ರೂಪಾಯಿ ಕೆಜಿ ತಗೊಳ್ತಾರೆ ರೈತ ತಾವು. ಕೇವಲ ಅದನ್ನ ಹಣ್ಣು ಮಾಡಿ ಮಾರ್ಕೆಟ್ ಅಲ್ಲಿ ಕೇವಲ ಒಂದು ವಾರದ ಬದಲ ಒಂದೊಂದು ದಿನ 4 ದಿನ ಅದು ರೀಸೇಲ್ ಮಾಡುವಂತವ್ರಿಗೆ 45 ರೂಪಾಯಿ ಮಾರ್ಕೆಟ್ ಅಲ್ಲಿ. ಇದ್ರ ಬಗ್ಗೆ ಸರ್ಕಾರ ಯಾವ್ದಾದ್ರು ಒಂದ್ ದಿನ ಯೋಚನೆ ಮಾಡಿದ್ರೆ ರೈತರ ಬಗ್ಗೆ? ಸಣ್ಣ ಎಕ್ಸಾಂಪಲ್ ನಾನು ಹೇಳ್ತಾ ಇರೋದು.
ಸರ್, ಅವ್ರು ಯಾಕೆ ಮಾಡ್ತಾರೆ ನೀವ್ ಹೇಳಿ. ನೀವು ಅವ್ರು ಹೇಳ್ತಾರೆ ನೀವೆಲ್ಲ ದುಡ್ಡು ಕೊಟ್ಟು ಓಟ್ ಹಾಕಿದೀರಾ, ದುಡ್ಡು ತಗೊಂಡು ಓಟ್ ಹಾಕಿದೀರಾ, ನಾವು ದುಡ್ಡು ಸಂಪಾದಿಸಕ್ ಬಂದಿದೀವಿ ಅಂತ ಹೇಳ್ತಾರೆ.
ಖಂಡಿತ ಮೇಡಮ್, ಇದರಲ್ಲಿ ಪಾಲುದಾರಿಕೆ ಮೊದಲು ಸಾರ್ವಜನಿಕರು ಎಚ್ಚೆತ್ಕೋಬೇಕು. ಆಯ್ಕೆ ಮಾಡ್ಬೇಕಾದ್ರೆ ನಾವ್ ಯಾರನ್ನ ಆಯ್ಕೆ ಮಾಡ್ಬೇಕು? ಈಗ ಏನಾಗಿದೆ ಅಂದ್ರೆ ಬಿಜೆಪಿ ಬೈಕೊಂಡು ಮಾಧ್ಯಮಗಳು ಬಿಜೆಪಿ ಸರಿ ಇಲ್ಲ ಅಂತ ದಳಕ್ಕೆ ಹಾಕ್ತಿವಿ, ದಳ ಸರಿ ಇಲ್ಲ ಅಂತ ಕಾಂಗ್ರೆಸ್ ಹಾಕ್ತಿವಿ. ಅವ್ರಿಗೆ ಗೊತ್ತಾಗ್ಬಿಡುತ್ತೆ ಯಾವ್ದು ಜನ.
ಅಲ್ಲ, ಈಗ ನೀವೆಲ್ಲ ಹೋರಾಟ ಮಾಡ್ತಿದ್ದೀರ, ನಿಮ್ಮಲ್ಲೇ ಒಬ್ರು ಲೀಡರ್ ಉಟ್ಕೋಬಹುದಲ್ಲ.
ಮೇಡಮ್, ಈಗ ಇಲ್ಲಿ ಇವತ್ತು ಏನಾಗಿದೆ ಅಂದ್ರೆ ಮನಿ ಪವರ್ ಮಸಲ್ಸ್ ಪವರ್ ಅಂತ ಒಂದು.
ಅಲ್ಲ ಸರ್, ರೈತ ಸಂಘ ಇವತ್ತು ಸರ್ವೋದಯ ಪಕ್ಷ ಅಂತ ಮಾಡಿದೆ. ಇವತ್ತು ಸರ್ವೋದಯ ಪಕ್ಷದಲ್ಲಿ ನೀವೆಲ್ಲ ಲೀಡರ್ಸ್ ಉಟ್ಬೋದಲ್ಲ.
ಹೌದು, ಇವತ್ತು ಪೊಲಿಟಿಕಲ್ ಯಾವ ತರ ಇದೆ ಅಂದ್ರೆ madam, man power, money power, muscles power, ತೋಳ್ಬಲ, ಹಣ ಬಲ, ಜಾತಿ ಬಲ ಮಾತ್ರ ರಾಜಕಾರಣ ಮಾಡಕ್ ಆಗ್ತಾ ಇದೆ.
ಅಲ್ಲ, ಈಗ ಅವ್ರನ್ನೆಲ್ಲ ನೀವು ಜನರೇ ಅವ್ರನ್ನ ಆಯ್ಕೆ ಮಾಡ್ಬೇಕಾಗಿರೋದು. ನೀವ್ ಅವ್ರನ್ನ ತಿರಸ್ಕರಿಸ್ಬಿಟ್ರೆ ಆಯ್ತಲ್ಲ ಸರ್.
ಆಗ ನಮ್ಮ ಜನ ಖಂಡಿತ ನಮ್ ಜನಗಳಲ್ಲಿ ಮೊದಲು ಬದಲಾವಣೆ ಆಗ್ಬೇಕು. ಮೊದಲು ನಾನ್ ಕರೆಕ್ಟ್ ಆಗ್ಬೇಕು ಅನ್ನೋಕೆ ನಮ್ಮ ಪಬ್ಲಿಕ್ ಇನ್ನು ಜನಗಳು ತಪ್ಪಿದೆ.
ಅಂದ್ರೆ ಜನ ಇವತ್ತು ಎಲ್ಲಾ ಹೆಂಗಸರನ್ನ ಒಕ್ಕಲಿಗರು ಅಂತ ಹೇಳ್ತಾರೆ. ಡಿ.ಕೆ. ಶಿವಕುಮಾರ್ ಅವ್ರ ನಾಚಿಕೆ ಆಗ್ಬೇಕು.
ಖಂಡಿತ ಮೇಡಮ್, ನಮ್ಗೆ ಇವತ್ತು
ಅವರು ಎಲ್ಲಾ ಒಕ್ಕಲಿಗರ ಹೆಂಗಸರನ್ನ ಇವತ್ತು ಬಾತ್ರೂಮ್ ತೊಳೆಯಕ್ ಹಾಕಿದ್ದಾರೆ.
ಖಂಡಿತ ನಮ್ಮಲ್ಲಿ ಆಲ್ರೆಡಿ ಮೇಡಮ್ ಬಿಡದಿ ಹೋಬಳಿಲಿ ಆಲ್ರೆಡಿ 3 ಹಂತದಲ್ಲಿ KDB acquisition ಮಾಡ್ಕೊಂಡು ರೈತರು ಭೂಮಿ ಕಳ್ಕೊಂಡವ್ರೆ. ಇವತ್ತು ಇಡೀ ರೈತ ಕುಟುಂಬಕ್ಕೆ ಒಬ್ಬೇ ಒಂದು ಕಂಪನಿ ಬಾಷ್ ಇದೆ, ಟೊಯೋಟಾ ಇದೆ, ದೊಡ್ಡ ದೊಡ್ಡ ಕಂಪನಿಗಳು. ಒಂದೇ ಒಬ್ಬ ರೈತ ಕಳ್ಕೊಂಡಾಗ ಒಂದೇ ಒಂದ್ ಜಾಬ್ ಕೊಟ್ಟಿಲ್ಲ. ಓನ್ಲಿ ಹೌಸ್ ಕೀಪಿಂಗ್, ವಾಚ್ಮನ್ ಕೆಲ್ಸಕ್ಕೆ ಮಾತ್ರ ನಮ್ಗೆ ತಗೋತಾರೆ ಲೋಕಲ್ ಬಿಟ್ರೆ ಎಲ್ಲ ಹೊರಗಡೆ ಬಂದು ಸೇರ್ಕೊಂಡವ್ರೆ. ನೀವ್ ಹೇಳಲ್ಲ ಬಿಹಾರಿಗಳು, ಹಿಂದಿಯರು ಅಂದ್ರಲ್ಲ, ಆ ತರ ಹೊರಗಡೆಯಿಂದ ಬಂದು ಸೇರ್ಕೊಂಡು ಜೀವನ
ಅಂದ್ರೆ ಹೊರ ರಾಜ್ಯದವ್ರಿಗೆ ಕೆಲಸ ಕೊಡಕ್ಕೆ ನಮ್ಮ ಭೂಮಿಯನ್ನು ಕಿತ್ಕೋತಿದ್ದಾರೆ.
ನಮ್ ಭೂಮಿ ಕಿತ್ಕೊಂಡ.
ಇದನ್ನ ನೀವು ಹೈಲೈಟ್ ಮಾಡ್ಬೇಕಾಗಿತ್ತು.
ಖಂಡಿತ ಮೇಡಮ್, ಈಗ 3 ಹಂತದಲ್ಲಿ KDB acquisition ಮಾಡಿದೆ, ಒಂದೇ ಒಂದು ಪರ್ಮನೆಂಟ್ ಜಾಬ್ ರೈತ ಭೂಮಿ ಕಳ್ಕೊಂಡು ಒಂದ್ ಜಾಬ್ ಕೊಟ್ಟಿದ್ದೆ, ನಾ ಭೂಮಿ ಕೊಡಕ್ ಸಿದ್ಧ ಇವತ್ತು. ಒಬ್ಬ ಹಿಂಗೆ ಈತ ಭೂಮಿ ಕಳ್ಕೊಂಡವನೇ.
ಅವ್ರಿಗೆ ಕೇಳಿಲ್ವಾ ನೀವು ಶ್ವೇತಪತ್ರ ಹೊರಡಿಸಿ ನೀವು ಎಷ್ಟು ಭೂಮಿಗೆ ಎಷ್ಟು ಜಾಬ್ ಕೊಟ್ಟಿದ್ದೀರಾ ಅಂತ?
ಖಂಡಿತ ಮೇಡಮ್, ಎಲ್ಲ ಎಷ್ಟ್ ಮೇಡಮ್ ಎಲ್ಲ ಕೇಳಾಗಿದೆ, ಎಲ್ಲ ಕೇಳಿ ನಿಮ್ಗೆ ಒಳ್ಳೆ ಪರಿಹಾರ ಕೊಡ್ತೀನಿ ನಾನು.
KIDB ಮುಚ್ಚೋದು ಒಳ್ಳೇದಲ್ವಾ ಸರ್? ಇದು ಕಳ್ಳರು ಸೇರ್ಕೊಂಡ್ರೆ ಕಳ್ಳರ ಸಂತೆ ಆಗ್ಬಿಟ್ಟಿದೆ KIDB.
ಇದಕ್ಕೆ ಇವ್ರು ಏನ್ ಮಾಡಿದಾರೆ ಅಂದ್ರೆ ಮೇಡಮ್, ಒಂದು ವಿಶೇಷವಾದ ಒಂದು ವಿಷಯ ಸ್ಪೆಷಲ್ ಒಂದು 2003 ಭೂಸ್ವಾಧೀನ ಕಾಯ್ದೆ ಬಂತು. ಆ ಭೂಸ್ವಾಧೀನ ಕಾಯ್ದೆ ಹೇಗಿತ್ತು ಅಂದ್ರೆ ರೈತರ ಪರವಾಗಿ ನ್ಯಾಯಯುತವಾಗಿ ಪಾರದರ್ಶಕತೆಯಿಂದ ಇದ್ದಂತದ್ದು ಇತ್ತು. ಈ ಕಾಯ್ದೆನ ನಮ್ಗೆ ಅಪ್ಲೈ ಮಾಡಿ 1987 ಕೂಡ act, Karnataka urban development act ಅಲ್ಲಿ 100% 2019 ಅಲ್ಲಿ 13 ಕಾಯ್ದೆನ ವೀಕ್ ಮಾಡಿ ಬೇರೆ ಕಾಯ್ದೆನ ಇಂಪ್ಲಿಮೆಂಟ್ ಮಾಡಿದವರು ಕುಮಾರಸ್ವಾಮಿ ಮತ್ತು ಸಿದ್ದರಾಮಯ್ಯರು.
ಇದನ್ ಚೇಂಜ್ ಮಾಡಿದವ್ರೆ ಕುಮಾರಸ್ವಾಮಿ ಅವರು ಸರ್. ಹಳೆ ಕಾಯ್ದೆ ಬರ್ಲಿ ಅಂತ ನೀವು ಪಟ್ಟ ಈಗ.
13 ಕಾಯ್ದೆ ಪ್ರಕಾರ ಆದ್ರೆ ಖಂಡಿತವಾಗೂ ನಮ್ ನ್ಯಾಯ ಸಿಗ್ತದೆ ನಂಬಿಕೆ ನಮ್ಗಿದೆ. 13 ಕಾಯ್ದೆ social impact and assessment first ಮಾಡ್ಲಿ. ಬಂದು ಪರಿಸರ ಬಗ್ಗೆ ಇಲಾಖೆ ಬಗ್ಗೆ, ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ, ರೇಷ್ಮೆ ಇಲಾಖೆ, ಕಾರ್ಮಿಕ ಇಲಾಖೆಗಳಿಂದ ಮೊದಲು ಸರ್ವೆ ಮಾಡ್ಲಿ. ಅದು ಭೂಮಿ ವ್ಯವಸಾಯಕ್ಕೆ ಯೋಗ್ಯವಾಗಿದೆಯಾ, ನೀರಾವರಿ ಇದೆಯಾ, ಮರಗಿಡ ಇದೆಯಾ, ಪರಿಸರ, ಕೂಲಿ ಕಾರ್ಮಿಕರು, ಹೈನುಗಾರಿಕೆ, ರೇಷ್ಮೆ ಇದ್ರ ಮೇಲೆ ಎಫೆಕ್ಟ್ ಇದೆಯಾ ಇಲ್ವಾ ಸರ್ವೆ ಮಾಡ್ಲಿ. ಸೋಷಿಯಲ್ ಇಂಪ್ಯಾಕ್ಟ್ ಅಸೆಸ್ಮೆಂಟ್ ಮಾಡಿದಾಗ ಅಲ್ಲೇ ಇವರು ಭೂಸ್ವಾಧೀನ ಕಾಯ್ದೆ ಬಿಡಬೇಕಾಗುತ್ತೆ.
ಇವ್ರು ಏನ್ ಮಾಡೋದು, 1987ರ ನಗರಾಭಿವೃದ್ಧಿ ಕಾಯ್ದೆ ನಮ್ಮ ಮೇಲೆ ಅಪ್ಲೈ ಮಾಡ್ತಾರೆ. ದೇವನಹಳ್ಳಿಗೆ ಹೋಗಿ KDB act use ಮಾಡ್ತಾರೆ. ಇಲ್ಲೆಲ್ಲ ಬಂದು ಕನಕಪುರ ರಸ್ತೆಯಲ್ಲಿ BD act. ಇವ್ರು ಏನ್ ಮಾಡೋರು, ಒಂದೊಂದು ಅಕ್ವೇಷನ್ ಆಕ್ಟ್ ಒಂದೊಂದು ಬೈಲ ಮಾಡ್ಕೊಟ್ರೆ KDB ಒಂದು, ಹೌಸಿಂಗ್ ಬೋರ್ಡ್ ಒಂದು,
ಅಂದ್ರೆ ಎಲ್ಲ ರಾಜಕಾರಣಿಗಳಿಗೆ ಏನೇನು ಹಣ ಬರ್ಬೇಕು, ತೈಲಿ ಬರ್ಬೇಕು, ಅದಕ್ಕೊಂದೊಂದು ಕಾಯ್ದೆ ಮಾಡ್ಕೊಂಡ್ಬಿಟ್ಟಿದ್ದಾರೆ.
BDಗೆ ಒಂದ್ ಕಾಯ್ದೆ, ಅದಕ್ಕೊಂದು ಆಕ್ಟ್, ಅದಕ್ಕೊಂದು ಬೈಲ, KHB ಒಂದು, KDB ಒಂದು, ಈಗ ಅರ್ಬನ್ ಡೆವಲಪ್ಮೆಂಟ್
BDA ಇರುವಂತ ಹ್ಯಾರಿಸ್ ಅವ್ರಿಗೆ ನಾನು ಹಿಂದೆ ಬಿದ್ದೆ, ನಿಮ್ ಒಂದು ಏನ್ ಉದ್ಧಾರ ಮಾಡಿಟ್ಟಿದ್ದೀರಾ 1.5 ವರ್ಷದಿಂದ, ಒಂದ್ ಇಂಟರ್ವ್ಯೂ ಕೊಡಿ ಅಂತ. ಆ ಪುಣ್ಯಾತ್ಮ ನಮ್ಗೆ ಇಂಟರ್ವ್ಯೂ ಕೊಟ್ಟಿದ್ರೆ ಕೇಳಿ, ಅವರೆಲ್ಲ ವೈಟ್ ಕಾಲರ್ಸ್ ಐರಾವತ ಆನೆಗಳ ತರ ಆಗ್ಬಿಟ್ಟಿದ್ದಾರೆ. ಅವ್ರನ್ನ ಜನಪ್ರತಿನಿಧಿಗಳಾಗಿ ಉಳಿದಿಲ್ಲ. ಅವ್ರನ್ನ ನೀವು ಇಟ್ಕೊಂಡು ನಿಮ್ಮ ಭೂಮಿ ಉಳಿಸ್ಕೊಳ್ತೀರಾ ಅನ್ನೋದು ಸುಳ್ಳಿನ ಮಾತು ಅನ್ಸುತ್ತೆ ನನಗೆ.
ಅದು ಒಂದು ಮೇಡಮ್. ನಾನು ಇನ್ನೂ ಒಂದ್ ಹೇಳಿದ್ರು, ಇದು ಮಾಡ್ತಾ ಇದ್ರು ಬಡಾವಣೆ ಟೌನ್ಶಿಪ್ ಮಾಡ್ತೀವಿ, ಬೆಂಗಳೂರು ಟ್ರಾಫಿಕ್ ಒತ್ತಡ ತಗ್ಸಕ್ಕೆ ಬಡಾವಣೆ ಮಾಡ್ತಾ ಇದೀವಿ ಅಂತ ಹೇಳ್ತಾ ಇದಾರೆ. ನಾನ್ ಕೇಳ್ತಾ ಇರೋದು ಬೆಂಗಳೂರು ನಮ್ಮ ದಕ್ಷಿಣ ಭಾಗಕ್ಕೆ ಹೇಳ್ತೀನಿ. BDA Kempegowda layout ಇದೆ, ವಿಶ್ವೇಶ್ವರ ಲೇಔಟ್ ಇದೆ, ಅರ್ಕಾವತಿ ಬಡಾವಣೆ ಇದೆ, ಸಾರಿ ಅದು ಶಿವರಾಮ್ ನಮ್ದು ಯಾವ್ದು ಅಂಜನಾಪುರ ಬಡಾವಣೆ ಇದೆ. ಮೂರು
ಸರಿ, ಅಲ್ಲೆಲ್ಲ ಭೂಮಿ ಕೊಳ್ಳೋರು ಯಾರು ಸರ್? ಕನ್ನಡಿಗರು ಕೊಂಡ್ಕೊಳ್ತಾರ?
ಈಗ ಅಲ್ಲೆಲ್ಲೂ ಬಡಾವಣೆಗೆ ಅಲ್ಲೇ ಮೂಲಭೂತ ಸೌಕರ್ಯ ಕೊಟ್ಟಿಲ್ಲ, ಈ ನೀರಿಲ್ಲ, ಕರೆಂಟ್ ಇಲ್ಲ, ಅಲ್ಲೇ
ಅಲ್ಲಿ ಯಾರು ಭೂಮಿ ಕೊಳ್ಳೋರು ಕನ್ನಡಿಗರಿಗೆ ಆಗ್ತಾ ಇಲ್ಲ ಕೊಂಡ್ಕೊಳಕ್ಕೆ, ಎಲ್ಲ ಪರಭಾಷಿಕರಿಗೆ ಭೂಮಿನ ಮಾರ್ತಾ ಇದ್ದಾರೆ ಇವರು.
ಆಗ್ತಾ ಇಲ್ಲ. ಆಮೇಲೆ ಈಗ ಖಂಡಿತ ಮೇಡಮ್. ಈಗ ನಮ್ಮ ಬಿಡದಿಲೇನೆ ಈಗೇನು ನಮ್ಮ GBD ಅಂತ ಏನೋ ಈಗ ಮಾಡಿದಾರೆ, ಗ್ರೇಟರ್ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ನೋಟಿಫಿಕೇಶನ್ ಮಾಡಿದಾರಲ್ಲ, ಆ GBD ಅಧ್ಯಕ್ಷರು ಗ್ರಾಮದಲ್ಲೇ ಒಂದು ಹೌಸಿಂಗ್ ಬೋರ್ಡ್ ಲೇಔಟ್ ಆಗಿದೆ 900 ಎಕರೆ ಮೇಡಮ್.
ಅಧ್ಯಕ್ಷರು ಗ್ರಾಮದಲ್ಲೇ
GBD ಅಧ್ಯಕ್ಷರಿಗೆ ಏನ್ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಅಂತ ಮಾಡ್ಕೊಂಡವ್ರು ರಾಮನಗರಕ್ಕೆ ನಮ್ಮ ಅಕ್ವೇಷನ್ ಮಾಡಕ್ಕೆ, ಅದಕ್ಕೊಬ್ರು ಅಧ್ಯಕ್ಷರಾಗಿದ್ದಾರೆ. ಆ ಅಧ್ಯಕ್ಷ ಗ್ರಾಮದಲ್ಲೇನೆ 900 ಎಕರೆ KHB acquisition ಮಾಡ್ಕೊಂಡು ಲೇಔಟ್ ಮಾಡಿ 15 ವರ್ಷ ಆಗಿದೆ. ಒಂದು ಮನೆ, ಒಂದೇ ಒಂದ್ ಮನೆ ಆಗಿರೋ ತೋರ್ಸ್ಲಿ
ಸರ್. 9 ವರ್ಷ ಗ್ರೇಟರ್ ಬೆಂಗಳೂರು ಈಗ ತಾನೇ ಬಂದಿದ್ದು
ಮೇಡಮ್. ಇದು ನಿಮ್ಗೆ ಒಂದು ಕನ್ಫ್ಯೂಸ್ ಜನಗಳಿಗೆ ಏನಾಗುತ್ತೆ ಅಂದ್ರೆ, ಇದು ಗ್ರೇಟರ್ ಬೆಂಗಳೂರು ನಮ್ದು ಏನು 5 BBMP ವ್ಯಾಪ್ತಿ ಬಂದು GBA, ನಮ್ದು GBDA greater Bengaluru ಅಭಿವೃದ್ಧಿ ಪ್ರಾಧಿಕಾರ ಅಂತ ನಮ್ಗೊಂದು ಪ್ರಾಧಿಕಾರ ಇದೆ.
ಪ್ರಾಧಿಕಾರ ಮಾಡ್ತಾರಲ್ಲ, ಕೃಷಿ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ನೀವ್ ಯಾಕೆ ಇದುವರೆಗೂ ಡಿಮ್ಯಾಂಡ್ ಮಾಡಿಲ್ಲ?
ಹೇಳ್ತಾ ಇದ್ದೀವಿ ಮ್ಯಾಮ್. ನಮ್ ಏನಾಗುತ್ತೆ, ನದಿ ಕೂಗೋ ಗಿರಿ ಮುಟ್ತಾ ಅನ್ನೋಂಗ್ ಆಗಿದೆ. ರೈತರು ಕೂಗೋದು ಕೇಳಿಸಲ್ಲ ಅವ್ರಿಗೆ. ಇದು ಪರಿಸ್ಥಿತಿ. ರೈತರುಗಳು ಕೂಗೋದು ಕೇಳಿಸೋ ಜೊತೆಗೆ ಏನಾಗುತ್ತೆ, ಯಾರು ಹೋರಾಟಗಾರರು ಅವ್ರು ಹತ್ತಿಕ್ಕುವಂತ ಕೆಲಸ, ಅವ್ರ ಮೇಲೆ ಕೇಸ್ ಮಾಡಿಸುವಂತ ಕೆಲಸ, ಭಯ ಪಡಿಸುವಂತ ಕೆಲಸ, ಕುಟುಂಬಕ್ಕೆ ಮೇಲೆ ಒತ್ತಡ ಹಾಕುವಂತ ಕೆಲಸ.
ಒಂದ್ ರೀತಿ ರೌಡಿಸಂ ಮಾಡ್ತಾ ಇದೆ ಸರ್ಕಾರ.
ಖಂಡಿತ ಮೇಡಮ್. ಈಗ ಯಾರು ಹೋರಾಟಗಾರವ್ರೆ ಅವ್ರನ್ನೆಲ್ಲ ಪರ್ಸನಲ್ ಡೇಟಾ ಕಲೆಕ್ಟ್ ಮಾಡೋದು, ಅವ್ರ ವ್ಯಾಪಾರ ವ್ಯವಹಾರ ಕಲೆಕ್ಟ್ ಮಾಡೋದು, ಅವ್ರ ಕುಟುಂಬದ ಯಾರು ಸಹಿ ಬಿಟ್ಟೋಗಿದೆ ನೋಡೋದು.
ಅಂದ್ರೆ ಎಲ್ಲ ಟ್ರಂಪ್ ಇಲ್ಲೇ ಇದಾರೆ, ಎಲ್ಲರೂ ಟ್ರಂಪ್. ನಮ್ಮಲ್ಲಿ ಅಲ್ಲಿ ಒಬ್ಬ ಟ್ರಂಪ್ ಇದ್ರೆ ಇಲ್ಲಿ ಎಲ್ಲರೂ ಟ್ರಂಪ್,
ಇಲ್ಲೆಲ್ಲ ಟ್ರಂಪ್ 100% ಮ್ಯಾಮ್.
ನಮ್ಮ ದೇಶದ
ಅದು ವಿದ್ಯಾವಂತ ದೇಶ ಅಷ್ಟು ಮುಂದುವರೆದ ಕಂಟ್ರಿ ಹಂಗಿದೆ ಅಂದ್ರೆ, ನಮ್ಮಂತ ಅಮಾಯಕರು, ಕೂಲಿ ಕಾರ್ಮಿಕರು ಅಂತ ರೈತರು ನಮ್ 80% ರೈತರು ಅಂತ ನಿನ್ನಂತ ಟ್ರಂಪ್ ಕೊಡಿರ್ಬೋದು, ನೀವು ಇಮ್ಯಾಜ್ ಮಾಡ್ಕೊಳ್ಳಿ. ಅಲ್ಲೆಲ್ಲ educated, well educated, 100% development country ಅಷ್ಟು ಯಾಮಾರಿಸ್ತಾರೆ ಅಂದ್ರೆ, ಟ್ರಂಪ್ ಇದಾರೆ ಅಂದ್ರೆ ಇನ್ನು ಇಲ್ಲಿ ಅಂತಂತ ಟ್ರಂಪ್ ಕೊಡಿರ್ಬೋದು.
ಎಲ್ಲಾ ಟ್ರಂಪ್ ಅನ್ನ ರೈತರ ಜನಶಕ್ತಿ ಹತ್ತಿಕ್ಕತ್ತೆ ಅಂತ ನಾನು ಆಶಯ ಪಡಿಸ್ತಾ ಈ ಮಾತನ್ನ ಮುಗಿಸ್ತೇನೆ ಸರ್. ನಮಸ್ಕಾರ.
ನಮಸ್ತೆ, ನಮಸ್ತೆ ಮ್ಯಾಮ್, thank you ma'am, ಧನ್ಯವಾದ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.